ನಾವು 1981ರಲ್ಲಿ ಇಲ್ಲಿ ಬಂದಿರೋದು. ಇಲ್ಲಿ ಬಂದಾಗ ನಾವು ಅಲ್ಲಿಂದ ಹಳೆ ಫಾರಂ ಮನೆ ಇತ್ತು, ಅದು 967ರಲ್ಲಿ ಕಟ್ಟಿರೋದು. ಅಲ್ಲಿ ಇದ್ಕೊಂಡು ನಾವು ವ್ಯವಸಾಯ ಎಲ್ಲ ಮಾಡ್ತಾಯಿತ್ತು. ಆಮೇಲೆ ಇದು 1910 ಅಲ್ಲ 2019ರಲ್ಲಿ ಕಟ್ಟಿರೋ ಮನೆ ಇದು, ಹೊಸ ಮನೆ. ಈಗ ಎಷ್ಟು 6 ವರ್ಷ ಕಂಪ್ಲೀಟ್ ಆಗಿದೆ. ಇವಾಗ ನಾವು ಇಬ್ಬರು, ನಾನು ನನ್ನ ವೈಫು ಇಲ್ಲಿ ವಾಸ ಇರೋದು. ಮಕ್ಕಳೆಲ್ಲ ಕೆಲಸದಲ್ಲಿ ಬೆಂಗಳೂರು ಅಲ್ಲೆಲ್ಲ ಇದೆ. ನಾವಿಬ್ಬರೇ ಇರೋದು ಇಲ್ಲಿ.
ಹಾಂ ಸರ್.
ನಾವು ಇದು ಮಣ್ಣಿನ ಹೋಳೋ ಕ್ಲೈ ಬ್ರಿಕ್ಸಲ್ಲಿ ಕಟ್ಟಿರೋದು. ಅಲ್ಲಿ ನಾವು ಪ್ಲಾಸ್ಟರಿಂಗ್ ಮಾಡಿಲ್ಲ, ಒಳಗಡೆನೂ ಮಾಡಿಲ್ಲ, ಹೊರಗಡೆನೂ ಮಾಡಿಲ್ಲ. ಅದರಿಂದ ಒಳಗಡೆ ಕಾವಿರಲ್ಲ ಇದಕ್ಕೆ. ರೂಫಿಂಗು ಕೂಡಿ ಹೋಳೋ ಬ್ಲಾಕ್ಸಲ್ಲಿ ಮಾಡಿರೋದು. ನೈಸಾಗಿ ಮೇಲೆ ಒಂದು 2, 2.5 ಥಿಕ್ನೆಸ್ಸು ಮಾತ್ರ ಸ್ವಲ್ಪ ಕೊಂಡ್ಗಿರ್ತದೆ.
ಓಕೆ.
ರಾಡುಗಳು ಮಾತ್ರ 6 mm ರಾಡುಗಳು ಒಂದು ಅಲ್ಪ ಸ್ವಲ್ಪ ಹಾಕಿರೋದು ಅಷ್ಟೇ. ಜಾಸ್ತಿ ರಾಡುಗಳು ಇಲ್ಲ, ತುಂಬ ಕಡಿಮೆ. ಅನ್ನೋದೇ ಒಳ್ಳೆಯ ಕೂಳಾಗಿರುತ್ತೆ ಮನೆ.
ಹಾಂ ಹಾಂ, ನೋಡೋಣ ಸರ್.
ಹಾಂ ಬನ್ನಿ. ಮತ್ತು ನಮಗೆ ಒಂದು ಆಪಲ್ ಗಿಡ ಇದೆ.
ಹಾಂ ಹಾಂ,
ಇದೊಂದು ಆಪಲ್ ಗಿಡನೇ ಇದು, ಕಾಯಿ ಬಂದಿದೆ.
ಓಕೆ.
ಅದು 2 ಸಾರಿ ಕಾಯಿ ಬಂದಿದೆ, ಅಷ್ಟು ಸೈಜ್ ಬಂದಿಲ್ಲ.
ಹಾಂ,
ಇದು ಡೋರ್ ಸೆಟ್ ಅಂತ ಒಂದು ವೆರೈಟಿ ಇದು.
ಓಕೆ.
ಆಮೇಲೆ ಕಾಶ್ಮೀರ್ ತಳೆನೂ ಒಂದು ಹಾಕಿದೆ, ಅದು ಮನೆ ಹಿಂಭಾಗದಲ್ಲಿ ಒಂದು ತಳೆ ಇದೆ, ಅದು ಒಂದು ಹಾಕಿ ಒಂದು 3 ವರ್ಷ 3 ತಿಂಗಳಾಗಿದೆ.
ಹಾಂ ಹಾಂ, ಈ ಮನೆ ಎದುರುಗಡೆ ಇರುವಂಥ ಅಲಂಕಾರಿಕ ಗಿಡಗಳು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸಂಯೋಜನೆ ಮಾಡ್ಕೊಂಡಿದ್ದೀರಾ.
ಹೌದು ಹೌದು ಹೌದು. ಇದೊಂದು ಇದು ಸೀಗಣ್ಸ್ ಇದು.
ಗೆಣಸು ಇದು ನೋಡೋಕೆ ಒಳ್ಳೆ ಅಲಂಕಾರಿಕ ಗಿಡದ ಥರನೇ ಇದೆ.
ಹೌದು ಹೌದು. ಅಲಂಕಾರ ಗಿಡ ಏನಿದೆ, ಅಲಂಕಾರ ಗಿಡ ಅದೇ ಚೆಂದಾಗಿ ಗೆಣಸು ಬೆಳೀತದೆ ಇದರಲ್ಲಿ.
ಹಾಂ ಹಾಂ ಹಾಂ, ಓಕೆ.
ನೋಡಿದರೆ ಅಲಂಕಾರ ಗಿಡ ಕಂಡು ಕಾಣ್ತದೆ, ಅದೇ ಚೆಂದಾಗಿ ಗೆಣಸು ಬೆಳೀತದೆ ಅದರಲ್ಲಿ.
ಹೌದು ಹೌದು ಹೌದು. ಹಾಂ, ನೋಡಿ ಬಳ್ಳಿ.
ಹೌದು. ನೋಡು, ಅದಲ್ಲಿ ಹಕ್ಕಿಗಳು ಗೂಡು ಕಟ್ತಾ ಇದೆ.
ಹಾಂ ಹಾಂ ಹಾಂ, ಹೌದು. ಹಾಂ ಸರ್.
ಆ ಗಿಡದಲ್ಲಿ ಅದರಲ್ಲೂ ಹಕ್ಕಿ ಕೂಡ ಆಗ್ತಾ ಇದೆ, ಅದರಲ್ಲೂ ಒಳಗಡೆ ಇದೆ.
ಹಾಂ ಸರ್. ಓಕೆ.
ಅವ್ರಿಗೆಲ್ಲ ಮನೆ ಕಟ್ಟೋಕ್ಕೆ ಜಾಗ ಒಳ್ಳೆ ಸೇಫ್ ಆಗಿರುತ್ತಲ್ವ ಇಲ್ಲಿ.
ಹಾಂ ಹಾಂ ಹಾಂ, ಹೌದು.
ಓಕೆ. ನಿಮಗೆ
ಅದೇ ಮನೆ ಉದ್ದಕ್ಕೂ ನಾವು ಬರಾಂದೆ ಮಾಡಿ ಇಟ್ಟಿದೆ.
ಹಾಂ ಹಾಂ
ಬರೋವರೆಗೆಲ್ಲ ಸ್ವಲ್ಪ ಟೈಮ್ ಒಳಗಡೆ ಇದ್ಬಿಟ್ಟು ಆಮೇಲೆ ಅಲ್ಲೇ ಹೊರಗಡೆ ಬಂದು ಕುಂತಿರ್ತಾರೆ. ಒಳ್ಳೆ ವಿಶಾಲವಾಗಿ ಕಾಣುತ್ತೆ, ಒಳ್ಳೆ ಎಲ್ಲರಿಗೂ ಅದೇ ಖುಷಿ ಹೊರಗಡೆ ಇರೋದಕ್ಕೆ.
ಹಾಂ ಸರ್. ಈ ನಗರದ ಜಂಜಾಟದಿಂದ ಬೇಸತ್ತು ಬಂದಿರ್ತಾರಲ್ಲ, ಅಂಥವ್ರಿಗೆ ಈ ರೀತಿ ಮನೆ ನೋಡಿದ್ರೆ ತುಂಬ ಖುಷಿ ಆಗ್ಬಿಡುತ್ತೆ.
ಹೌದು ಹೌದು, ತುಂಬ ಖುಷಿಯಾಗಿರುತ್ತೆ ಎಲ್ಲರಿಗೂ.
ಹಾಂ,
ಬಂದು ಒಳಗಡೆ ಬಂದಾಗಲೇ ಅಯ್ಯೋ ಒಳ್ಳೆ ತುಂಬ ಕೂಳಾಗಿರುತ್ತಲ್ವ, ಒಳ್ಳೆ ತಂಪಾಗಿರುತ್ತಲ್ವ ಅಂತ ಹೇಳ್ತಾರೆ ಬರೋ.
ಹೌದು ಹೌದು ಹೌದು.
ಸ್ವಲ್ಪ ಟೈಮ್ ಒಳಗಡೆ ಇದ್ಬಿಟ್ಟು ಆಮೇಲೆ ಹೊರಗಡೆ ಬರ್ತಾರೆ, ಇದೇ ಅದಕ್ಕಿಂತ ಖುಷಿ ಇದೆ ಅಂದ್ಬಿಟ್ಟು.
ಹಾಂ ಹಾಂ, ಹೌದು
ಹಾಗಾದರೆ ಒಳ್ಳೆ ವ್ಯೂ ಸಿಕ್ಕತ್ತಲ್ವ, ಒಳ್ಳೆ ಹಸಿರು ಕಾಣ್ತದೆ, ಒಳ್ಳೆ ಒಳ್ಳೆ ವ್ಯೂ ಆಗಿರ್ತದೆ.
ಹೌದು. ನಿಮಗೆ ಇದು ಮನೆ ಈ ಕಡೆ ತಿರುಗಿದ್ರೆ ಒಂದು ತೋಟ, ಮುಂದೆ ನೋಡಿದ್ರೆ ಇಷ್ಟು ಅಲಂಕಾರಿಕ ಗಿಡಗಳನ್ನ ಇಲ್ಲಿ ಹಾಕೊಂಡಿದ್ದೀರಾ.
ಹೌದು, ಎಲ್ಲ ಒಳ್ಳೆ ಹಸಿರಾಗಿರ್ತದೆ.
ಇದು ಕೂಡ ಚೆನ್ನಾಗಿದೆ ನೋಡಿ.
ಹೌದು,
ಹಾಂ ಸರ್.
ಇದು ನೀರೇನೋ ಹೊಂಡೋಗಲ್ಲ, ನೀರೆಲ್ಲ ಇಳೀತದೆ ಇಲ್ಲಿ.
ಹಾಂ ಹಾಂ ಹಾಂ.
ಇಲ್ಲಿ ಗ್ಯಾಪ್ ಇರುತ್ತಲ್ವಾ, ಗ್ಯಾಪ್ ಇರೋದು ನೀರೆಲ್ಲ ಇಳೀತದೆ ಒಳಗಡೆಗೆ.
ಓಕೆ, ಅದು ಕೂಡ ರೇನ್ ಹಾರ್ವೆಸ್ಟಿಂಗ್ ಆದಂಗೆ ಆಗುತ್ತೆ ಮಳೆ.
ಹೌದು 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 ಹೌದು. ಸಾಧಾರಣ ಎಲ್ಲರೂ ಕಾಂಕ್ರೀಟ್ ಮಾಡಿ ಟೈಲ್ ಅಂಟಿಸ್ಕೊಬಿಡ್ತದೆ, ಆಗ ಒಂದು ಚೊಟ್ಟು ನೀರು ಇಳಿಯಲ್ಲ, ಎಲ್ಲ ಹೊಂಡೋಯ್ತದೆ.
ಹಾಂ ಹಾಂ, ನೀರು ಇಳಿಯುತ್ತೆ ಭೂಮಿ.
ಇದಂಗಲ್ಲ, ಇದು ಮರಳಾಕಿ ಅದ್ರ ಮೇಲೆ ಕೂರಿಸಿದ್ದು, ಆದರೆ ಅಲ್ಲಿ ನೀರು ಫುಲ್ ಇಳೀತದೆ.
ಹಾಂ ಹಾಂ. ಒಂದು ತೋಟ ಮಾಡಬೇಕು ಅಂತಂದರೆ 100% ನಾನು ಶ್ರಮ ಹಾಕಬೇಕು ಅಂತಂದರೆ, ತೋಟಕ್ಕೆ ಎಫರ್ಟ್ ಹಾಕಬೇಕು ಅಂದರೆ ತೋಟದಲ್ಲೇ ಮನೆ ಇರಬೇಕು.
ಹೌದೌದು ಹೌದು
1 ಅವರ್ ಒಂದು ಅರ್ಧ ಗಂಟೆನೂ ವೇಸ್ಟ್ ಆಗಲ್ಲ.
ಹೌದೌದು ಹೌದು
ಮನೆನೇ ಎಲ್ಲೋ ಇದ್ದು ತೋಟನೇ ಎಲ್ಲೋ ಇತ್ತು ಅಂದರೆ ಟೈಮ್ ವೇಸ್ಟ್ ಆಗುತ್ತೆ, ಎಫರ್ಟ್ ಹಾಕೋಕೆ ಕಷ್ಟ ಆಗುತ್ತೆ.
ಹೌದು. ನಾವು ತೋಟದ ಮಧ್ಯೆನೇ ನಾವು ಇರೋದು.
ಅವ್ನು ಅರ್ಧ ಗಂಟೆ ಜರ್ನಿ ಮಾಡ್ಕೊಬರ್ತಾರಲ್ಲ, ಅದ್ರ ಎಫರ್ಟು
ಹೌದು, ಟೈಮು ವೇಸ್ಟು, ಪೆಟ್ರೋಲ್ ವೇಸ್ಟು.
ತೋಟದಲ್ಲೇ ಹಾಕ್ಬೋದು, ಅರ್ಧ ಗಂಟೆ ವೇಸ್ಟ್ ಆಗುತ್ತೆ.
ಹೌದು ಹೌದೌದು
ನಿಮ್ಗೆ ಹಂಗಲ್ಲ, ಇದು ಮನೆ, ಮನೆಯಿಂದ ಇಲ್ಲಿಗೆ ಬಂದರೆ ತೋಟ.
ಹೌದು.
ಹಾಂ ಸರ್, ನೀವು ಅವಾಗಲೇ ತೋರಿಸಿದ ಜಾಯಿಕಾಯಿ ಗಿಡಗಳು ಇದೇನಾ? ಅಂದರೆ ಹೇಳಿದ್ದು ದೊಡ್ಡ ಗಿಡಗಳು ಮನೆ ಹತ್ರ ಇದ್ದಾವೆ ಅಂತ.
ಹಾಂ, ಅದೇ ಅದೇ ಅದೇ. ಹೌದೌದು, ದೊಡ್ಡ ದೊಡ್ಡ ಮರ, ದೊಡ್ಡ ಮರ.
ಮರ
ಹೌದು
ದೊಡ್ಡ ಮರ ಅಂದರೆ ಸರ್ ಇದು ದೊಡ್ಡ ಮರನೇ, ಆದರೆ ಈಲ್ಡು ಅಲ್ಲಿ ಜಾಸ್ತಿ ಇತ್ತು.
ಹೌದು ಹೌದು. ಈ ಈ ತಳೆನೇ ಸರಿಯಲ್ಲ.
ಹಾಂ ಹಾಂ ಹಾಂ, ಓಕೆ.
ಕಾಯಿ ನೋಡಿದರೆ ದೊಡ್ಡದಾಗಿ ಕಾಣುತ್ತೆ, ಆದರೆ ಒಳಗಡೆ ಬೀಜ ಸಣ್ಣ ಇರ್ತದೆ. ಅದು ಅಲ್ಲಿ ನೋಡೋಕ್ಕೆ ಚಂದ ಕಾಣುತ್ತೆ.
ಹಾಂ ಹಾಂ,
ಹೊಸಬರು ಬರೋವರೆಗೂ ಇದು ದೊಡ್ಡ ದೊಡ್ಡ ಕಾಯಿ ಇದೆ ಅಂತ ಹೇಳುವುದು.
ಹೌದು, ಅಲ್ಲಿ ಜಾಸ್ತಿ ಇತ್ತು ಬಿಡಿ.
ಅದರಲ್ಲಿ ಬೀಜ. ಹಾಂ, ಇದು ಚೆನ್ನಾಗಿದೆ.
ಹಾಂ ಹಾಂ,
ಇದು ನೋಡು, ಇದು ಮರ ದೊಡ್ಡದಾಗಿಲ್ವಾ, ಕಾಯೆಲ್ಲ ಸ್ಪ್ರೆಡ್ ಆಗಿ ಕಾಣುತ್ತದೆ.
ಹೌದು. ಹಾಂ, ಹೌದು, ಇದರಲ್ಲಿದೆ.
ಆ ಮರಕ್ಕೊಂದು ಜಾಸ್ತಿ ಕಾಯಿ ಇದರಲ್ಲದೆ. ಇದು ಭಾನುವಾರ ಮೈಸೂರು ಸಂತೆ ಹಣ್ಣು ಮಾಡ್ಕೊಂಡೋಗಿ ಮಾರ್ತದೆ.
ಓಕೆ,
ಇದೆಲ್ಲ ಭಾನುವಾರಕ್ಕೊಳಗೆ ಎಲ್ಲ ಹಣ್ಣಾಗಿರ್ತದೆ, ಭಾನುವಾರ ತಗೊಂಡು ಮಾರ್ತದೆ. ಇದು ಒಂದು
ಇಲ್ಲೇ ಇರುತ್ತಾ ಅಷ್ಟು ದಿನ?
ಇದು ಬೇರೆ ಮನೆಯಲ್ಲೇ ವರಾಂದ ಮೇಲೆ ಮಡಗುತ್ತೆ.
ಹಾಂ ಹಾಂ.
ಇವತ್ತು ಬೆಳಗ್ಗೆ ಕುಯ್ಕೊಂಡು ಬಂದು ಮಡಗಿದೆ. ಇದು ಒಂದು 25 kg ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು 14 kg ಬಂದಿದೆ.
ಹ್ಞೂ.
ಇದು ಒಂದು 10 kg ಮೇಲಿದೆ.
ಒಳಗಡೆ ತೊಳೆ ಚೆನ್ನಾಗಿರುತ್ತಾ?
ತೊಳೆ ದೊಡ್ಡ ಸೈಜ್ ಆಗಿರ್ತದೆ, ಇದು ಒಳ್ಳೆ ಟೇಸ್ಟ್ ಆಗಿರ್ತದೆ.
ಹ್ಞೂ ಹ್ಞೂ. ಇದು ಹಣ್ಣಾಗಿದೆ ಅಂತ ನಿಮಗೆ ಗೊತ್ತಾಗೋದು? ಓಹ್ ಓ,
ಅದು ವಾಸನೆ ಬರ್ತದೆ, ಆಮೇಲೆ ಇದು ಸ್ಮೂತ್ ಆಗುತ್ತೆ.
ಈಗಲೂ ವಾಸನೆ ಬರ್ತಾ ಇದೆ.
ಅದು ಇದು ಇದು ಇದೊಂದು ಹಣ್ಣಾಗಿದೆ.
ಇದೊಂದು ಹಣ್ಣಾಗಿದೆಯಾ?
ಹೌದು ಹೌದು ಹೌದು.
ಓಕೆ. ಹ್ಞೂ,
ಇದೆಲ್ಲ ಶನಿವಾರ ಭಾನುವಾರಕ್ಕೊಳಗೆ ಎಲ್ಲ ಹಣ್ಣಾಗಿರ್ತದೆ.
ಓಕೆ.
ಪ್ರತಿ ಭಾನುವಾರ ಜನ ಕೇಳ್ತಾ ಇರ್ತದೆ, ಇವತ್ತಿಲ್ವಾ, ಒಂದು ದಿವಸ ತಗೊಂಡೋಗಿಲ್ಲ, ಇವತ್ತೊಂದಿಲ್ವಾ.
ಹಾಂ ಹಾಂ ಹಾಂ.
ನಮ್ಮ ಈ ಬ್ರಿಕ್ಗಳು ನಾವು ಕಣ್ಣೂರಿಂದ ತಂದಿದೆ. ಕ್ಲೇ ಹೋಳೋ ಬ್ಲಾಕ್ಸ್ ಹೇಳಿದೆ. ಅದೇ ಮಣ್ಣಲ್ಲಿ ಮಣ್ಣು ಹಂಚುಗಳು ಬೇಯಿಸಂಗೆ ಬೇಯಿಸಿರದ ಇಟ್ಟಿಗೆಗಳಿದು. ಇದು ಒಳಗಡೆ 6 ಹೋಲ್ಸ್ ಇದೆ.
ಓಕೆ.
ಆ ಹೋಲ್ಸ್ ಇರೋದ್ರಿಂದ ಒಳಗಡೆ ಕಾವು ಬರಲ್ಲ, ತಂಬು ಬರಲ್ಲ, ಒಳಗಡೆ ಒಳ್ಳೆ ತಂಪಾಗಿದ ವಾತಾವರಣ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಎರಡು ಸೈಡು ಪ್ಲಾಸ್ಟರ್ ಮಾಡಿಲ್ಲ. ಪ್ಲಾಸ್ಟರ್ ಮಾಡಿದರೆ ಸಾಧಾರಣ ಇಟ್ಟಿಗೆ ಕಟ್ಟಿ ಪ್ಲಾಸ್ಟರ್ ಮಾಡಿದ ಹಂಗೆ ಆಗೋಯ್ತು.
ಓಕೆ.
ಆಗ ಇದ್ರ ಕ್ವಾಲಿಟಿನೇ ಹೋಯ್ತು. ಇದು ಕ್ವಾಲಿಟಿ ಸಿಗಬೇಕು ಅಂದರೆ ಪ್ಲಾಸ್ಟಿಂಗ್ ಮಾಡಬಾರ್ದು.
ಹ್ಞೂ ಹ್ಞೂ
ಈ ಥರ ಯಾವುದೋ ಒಂದು ಟೆರಕೋಟ ಬೆಣ್ಣೆ ಹೊಡೆದ್ರೆ ಸಾಕು. ಮತ್ತು ನಾವು ಕಿಟಕಿ ಅಡಿಲು ಈಗ ಒಳ್ಳೆಯ ತಂಪಾದ ಗಾಳಿ ಒಳಗಡೆ ಬರೋದಕ್ಕೆ ಹಿಂಗೆ ಹೋಲ್ಸ್ ಕೊಟ್ಟು ಇದೇ ಇದು ಹಾಫ್ ಬ್ರಿಕ್ ಅದೇ ಇದ್ರದ್ದು, ಅದು ಹಾಕಿ ಉಲ್ಟಾ ಮಡಗಿರೋದು.
ಓಕೆ. ಹ್ಞೂ ಹ್ಞೂ
ಆಗ ನೋಡು ಇಲ್ಲಿ ಕಾಣುತ್ತೆ.
ಹೌದು,
ಆಗ ಒಳ್ಳೆ ಹೋಲ್ಸ್ ಆಗಿರ್ತದೆ. ನಾವು ಹೌದೌದು, ಪ್ರಾಣಿಗಳು ಬರಬಾರ್ದಂಗೆ ನಾನು ಇದು ಮೊಸ್ಕಿಟೋ ನೆಟ್ ಹಾಕಿ ಕವರ್ ಮಾಡಿದೆ.
ಗಾಳಿ ಗಾಳಿ ಒಳಗೆ ಹೋಗ್ತಾ ಇದೆ. ಹಾಂ, ಯಾವುದೇ ಕ್ರಿಮಿ ಕೀಟ ಸೊಳ್ಳೆ ಗಿಳ್ಳೆ ಹೋಗಲ್ಲ ಒಳಗಡೆ,
ಹೌದೌದು, ಅದು ಇದು ಚಿಟ್ಟಗಳು ಪ್ರಾಣಿಗಳು ಹೊರಗಡೆ ಬರಬಾರ್ದು ಅಂತ ಹಾಕಿರೋದು. ಆಗ ತಂಪಾಗಿದ್ದ ಗಾಳಿ ಒಳಗಡೆ ಬರ್ತಾ ಇರುತ್ತೆ.
ಯಾವಾಗಲೂ ಗಾಳಿ ಒಳಗಡೆ ಹೋಗ್ತಾ ಇರುತ್ತೆ. ಓಕೆ.
ಆಮೇಲೆ ಮೇಲ್ಗಡೆ ಸ್ವಲ್ಪ ಆ ಕಡೆಯಿಂದಲೇ ಕಾಣ್ತದೆ.
ಹ್ಞೂ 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 ಹೌದು
ಒಳಗಡೆ ಔಟ್ಲೆಟ್ ಅದೇ, ಕಾವು ಹೊರಗಡೆ ಹೋಗುತ್ತೆ.
ಹೌದು.
ಅದು ಬಲೆ ಹಾಕಿ ಕವರ್ ಮಾಡಿದೆ, ಯಾವುದು ಪ್ರಾಣಿಗಳು ಹಕ್ಕಿಗಳೆಲ್ಲ ಬರಬಾರ್ದಂಗೆ.
ಹಾಂ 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 ಹೌದು.
ಈಗ ಅದರಿಂದ ರೂಮ್ ಒಳಗೆ ತಂಪಾಗಿರ್ತದೆ.
ಹಾಂ ಸರ್.
ಸಾಧಾರಣ ನಾವು ಫ್ಯಾನ್ ಉಪಯೋಗಿಸ್ಬೇಕಾಗಿಲ್ಲ,
ಫ್ಯಾನ್ ಉಪಯೋಗಿಸಲ್ಲ. ಹಾಂ ಹಾಂ ಓಕೆ.
ಅಷ್ಟು ತಂಪಾಗಿರುತ್ತೆ. ಮತ್ತು ಇದೊಂದು ನಾವು ಸ್ವಲ್ಪ ಆಗದೇನೆ ಇರೋವರೆಗೆ ಮನೆಗೆ ಬರೋದಕ್ಕೆ ರಾಂಬು ಮಾಡಿ ಇಟ್ಟಿದ್ದೀವಿ.
ಹಾಂ ಓಕೆ.
ಯಾರು ಇಳ್ದಾರೆ ಸಪೋರ್ಟ್ ಇಲ್ದೇ ನಾವು ಏನೋ ಹುಷಾರಿಲ್ದರೆ ಬರುವುದಕ್ಕೆ,
ಹಾಂ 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 ಸರ್.
ಇಲ್ದರೆ ಇನ್ನೊಬ್ಬರು ಸಪೋರ್ಟ್ ಬೇಕಲ್ವಾ, ದಂಗೆ ಮಾಡಿ ಇಟ್ಟರೆ ಅನುಕೂಲವಾಗಿ ಫ್ರೀಯಾಗಿ ಬರುವುದು.
ಹೌದು. ಓಕೆ. ನಿಮ್ಮ ಕೇರಳ ಶೈಲಿ ಮನೆನಾ ಇದು?
ಕೇರಳ ಸ್ಟೈಲು ಮಿಕ್ಸರ್ ಬರ್ತದೆ ಅದು.
ಹಾಂ ಹಾಂ
ನಮ್ಮ ಫಾರಮಲ್ಲಿರುವಾಗ ಫಾರಮ್ ಸೇರಿದ ಸ್ಟೈಲ್ ಬೇಕಲ್ವಾ, ಸಿಟಿಯಲ್ಲಿರೋ ಸ್ಟೈಲ್ ಇಲ್ಲಿ ಕಟ್ಟಿದರೆ ಸರಿ ಬರಲ್ಲ ಸರ್.
ಓಕೆ.
ಅದೇ ಅದು.
ಹಾಂ ಹಾಂ
ಇದು ನಾವು ಅರ್ಧ ಮೇಲ್ಗಡೆ ಸ್ವಲ್ಪ ಕಾಂಕ್ರೀಟ್ ಹಂಗೆ ಮಾಡಿದಲ್ವಾ, ಅದು ಫುಲ್ಲು ಹಂಚು ಹಾಕೋದು ಮನೆಗಳು ಇದೆ, ಇಲ್ದರೆ ಫುಲ್ ಕಾಂಕ್ರೀಟ್ ಹಾಕೋದು.
ಹಾಂ
ಇದು ನಾವು ಎರಡು ಮಿಕ್ಸ್ ಅದೇ.
ಓಕೆ.
ಇಲ್ಲಿ ನೋಡು, ವರಂದೆ ಮೇಲ್ಗಡೆ ಎಲ್ಲ ಇದು ಈ ಹಂಚುಗಳು ಹಾಕಿರೋದು.
ಹಾಂ ಹಾಂ
ಆಮೇಲೆ ಅಡಿಯಿರೋದು ಸೀಲಿಂಗ್ ಟೈಲ್ ಹಾಕಿದೆ.
ಓಕೆ.
ಸೀಲಿಂಗ್ ಟೈಲ್ ಹಾಕಿರೋದಂದ್ರೆ ನಾವು ಇಲ್ಲಿ ತಂಪಾಗಿರ್ತದೆ, ಕಾವು ಬರಲ್ಲ.
ಹಾಂ ಹಾಂ
ಬರೀ ಟೈಲ್ ಮಾತ್ರ ಹಾಕಿದರೆ, ಹಂಚುಗಳು ಮಾತ್ರ ಹಾಕಿದರೆ ಕಾವು ಬರ್ತದೆ.
ಹ್ಞೂ ಹ್ಞೂ
ಈ ಟೈಲು ಬೇಕು. ಆಗ ಮಧ್ಯೆ ಏರ್ ಪಾಕೆಟ್ ಇರುತ್ತಲ್ವ, ಗಾಳಿ ಇರೋದಕ್ಕೆ ಗ್ಯಾಪ್ ಇರುತ್ತಲ್ವ, ಅದರಿಂದ ಕಾವು ಬರಲ್ಲ, ತಂಪಾಗಿರ್ತದೆ.
ಹಾಂ ಹಾಂ ಹೌದು. ಓಕೆ ಓಕೆ ಸರ್, ಬನ್ನಿ ಸರ್, ಬನ್ನಿ ನೋಡೋಣ ಮೇಲೆ.
ಮೇಲೆ ಹೋಗಿ ನೋಡಿದರೆ ಅದು ಕಾಣೋದು. ಅಲ್ಲಿ ನೋಡ್ಕೊಂಡು ಕಾಂಕ್ರೀಟ್ ಅಂದರೆ ಸ್ವಲ್ಪ ಒಂದು 2.5 ಇಂಚ್ ತಿಕ್ನೆಸ್ಸೇ ಇರೋದು.
ಹಾಂ ಹಾಂ
ಅದ್ರ ಒಳಗಡೆ ರಾಡುಗಳು ತುಂಬ ಕಡಿಮೆ.
ಓಕೆ.
ಅದು 6 mm ರಾಡೇ ಹಾಕಿರೋದು.
ಹಾಂ ಹಾಂ
ಸಾಧಾರಣ ಕಾಂಕ್ರೀಟ್ ಹಾಕೋದಂಗೆ ರಾಡುಗಳಿಲ್ಲ ಅದಕ್ಕೆ, ತುಂಬ ಕಡಿಮೆ.
ಹಾಂ ಹಾಂ
ಇದು ಹಂಗೆ ಒಳಗಡೆ ಇರೋದ ಕಾವೆಲ್ಲ ಈಚೆ ಬರೋದಕ್ಕೆ.
ಹಾಂ ಹಾಂ
ಅಲ್ಲಿ ಕೈ ಹಾಕಿ ನೋಡಿ, ಇಲ್ಲಿ ಕಾವಿಲ್ವ
ಹಾಂ ಹಾಂ ಓಕೆ.
ಈ ಇದರಿಂದ ಮೇಲ್ಗಡೆ ಫುಲ್ಲು ಕಾವಿರ್ತದೆ.
ಕಾವು.
ಆ ಮನೆಯೊಳಗೆ ಇರೋದ ಕಾವೆಲ್ಲ ಇಲ್ಲಿಯೇ ಸಕ್ಕಾಗಿ ಇಲ್ಲಿ ಬರ್ತಾ ಇರ್ತದೆ.
ಓಕೆ. ಇದು 2 ಇಂಚ್ ಅಂತಂದ್ರಿ ತಾರಸಿ?
ಹಾಂ, 2 ಇಂಚೇ ಬರೋದು, ಎರಡು, ಕೆಲವು ಕಡೆ 2, 2.5 ಇಂಚು ಅಷ್ಟೇ.
ಸಾಕಾ 2 ಇಂಚು?
ಇಲ್ಲಿ 2.5 ಬರುತ್ತೆ, ಅಲ್ಲಿ 2 ಇಂಚೇ ಬರೋದು, ಸಾಕು ಕವರಿಂಗ್ ಮಾಡೋಕ್ಕೆ.
ಹಾಂ ಹಾಂ
ಸ್ವಲ್ಪ ರಾಡುಗಳು ಹೀಗೆ ಒಂದು ರಾಡು ಹೋಗುತ್ತೆ, ಹೀಗೆ ಒಂದು ರಾಡು ಹೋಗುತ್ತೆ, ಹಂಗೆ ಅಷ್ಟೇ, ಜಾಸ್ತಿ ಇಲ್ಲ.
ಹಾಂ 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 ಓಕೆ. ಇದು ನಿಮ್ಮ ಮನೆ ಮೇಲ್ಗಡೆ ಬಂದರೆ ವ್ಯೂ.
ಇಲ್ಲಿಂದ ರೌಂಡು ತೋಟ ಒಂದು <laughs> ವ್ಯೂ ನೋಡುವುದು ಹೇಗಿರ್ತದೆ.
ಹಾಂ ಹಾಂ ಎಲ್ಲಿ ನೋಡಿದ್ರು ಹಸಿರು.
ಹೌದು ಹೌದು.
ಹಾಂ ಸರ್. ಈ ಕಡೆ ಹಂಚಿನ ಮನೆನೂ ಅಂತ ಥರ ಅನ್ನಿಸ್ಕೊಳ್ಳುತ್ತೆ ಇದು.
ಹಾಂ, ಇಲ್ಲಿ ಹಾಂ ದೂರ ನೋಡಿದ್ರೆ ಫುಲ್ ಹಂಚಿನ ಮನೆ ಕಾಣ್ತದೆ.
ಫುಲ್ ಹಂಚಿನ ಮನೆ ಇದು ಅಂತ ಅನಿಸುತ್ತೆ.
ಅದನ್ನ ಹೇಳಿದ ಮಿಕ್ಸರ್ ಅಂತ ಹೇಳೋದು.
ಹೌದು.
ಅರ್ಧ ಹಂಚಿಂಗ್ ಕಾಣ್ತದೆ, ಬಾಕಿದು ಕಾಂಕ್ರೀಟ್ ಹಂಗೆ ಕಾಣ್ತದೆ.
ಇಲ್ಲಿಗೆ ಬಂದರೆ ತಾರಸಿ ಮನೆ.
ಹೌದು.
ತಾರಸಿ ಮನೆ ಅಂದರೂ ಕೂಡ ಜಾಸ್ತಿ ತಾರಸಿ ಇಲ್ಲ, 2 ಇಂಚ್ ತಾರಸಿ.
ಇಲ್ಲ, ಹೌದು.
ಬೇರೆ ಕಡೆ ಎಲ್ಲ ಒಂದು ಅರ್ಧ ಅಡಿ ತಾರಸಿ ಇರುತ್ತೆ.
ಅದೆಲ್ಲ 4 ಇಂಚು ಬರ್ತಲ್ಲ, 4 ಇಂಚು ಬರುತ್ತಲ್ಲ, ತುಂಬ ರಾಡುಗಳಿರ್ತದೆ.
ನೆಕ್ಸ್ಟು 4 ಇಂಚು. ಹೌದು.
ಇದು ರಾಡುಗಳು ತುಂಬ ಕಡಿಮೆ.
ಹಾಂ ಹಾಂ
ಅದು ಮಾಮೂಲಿ ಹಾಕೋದಕ್ಕೆ ಒಂದು 4 ಇಂಚು, ನಾಲ್ಕೊಂದು ಪಾಕ ಕೊಡಿಲ್ಲ.
ಓಕೆ. ಇದು ಮಾತ್ರ ಫುಲ್ ಹಂಚಾ? ಇಲ್ಲ, ಇದು ತಾರಸಿನಾ?
ಇಲ್ಲ ಇಲ್ಲ, ಅಷ್ಟೇ ಇದು. ಇದೇನೆಂದರೆ ಈ ಗೋಡೆ ಮೇಲೆ ಡೈರೆಕ್ಟು ನೀರು ಬೀಳಬಾರ್ದು ಅಷ್ಟೇ.
ಹಾಂ ಹಾಂ ಹಾಂ
ಅದಕ್ಕೆ ಒಂದು ಕವರ್ ಹಾಕಿರೋದು. ಹೊರಗಡೆಗೆ ಒಂದು 2 ಇಂಚು, ಒಳಗಡೆಗೆ 1 ಇಂಚು.
ಹಾಂ ಹಾಂ
ಇಲ್ಲಿ ನೋಡಿ, ಇದೇ ಥರ ಸೇಮ್ ಇದೇ ಥರ ಕಾಣುತ್ತೆ.
Okay, same.
ಈ ಕಡೆ ನೋಡು, ಇಲ್ಲೊಂದು 2 ಇಂಚು ಹಾಕಿದೆ, ಇಲ್ಲಿ ಒಳಗೆ ಒಂದು ಇಂಚು ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ಸೇಮ್ ಅದೇ ಹಂಗೆ ಮೇಲೆ.
ಓಕೆ. ಹಾಂ ಸರ್.
ಅಲ್ಲೂ ಸ್ವಲ್ಪ ತಾರಸಿ ಅದೇ.
ಹಾಂ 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 ಬನ್ನಿ.
ಈ ಕಿಟಕಿಗಳಿರೋದ್ರಿಂದ ಒಳಗಡೆ ಒಳ್ಳೆ ಬೆಳಗಾಗಿರ್ತದೆ.
ಹಾಂ ಹಾಂ ಹೌದು. <laughs>
ಆಮೇಲೆ ಒಳಗಡೆ ಎಲ್ಲ ಗ್ಲಾಸು ಪೇಂಟಿಂಗ್ ಮಾಡಿ ಹಾಕಿರೋದು, ಅವ್ರು ಡಿಸೈನ್ ಮಾಡಿ ಹಾಕಿದೆ, ಒಳಗಡೆ ನೋಡೋಕೆ ಕಾಣ್ತದೆ.
ಹಾಂ ಓಕೆ, ನೋಡೋಣ ಸ್ವಲ್ಪ ಬನ್ನಿ.
ಆಮೇಲೆ ಇದು ಸ್ವಲ್ಪ ನಮಗೆ ನೀರು ಕಾವಾಗಿ ಬರೋದು, ತಂಪಾಗಿರ್ತದೆ.
ಹಾಂ
ಆಮೇಲೆ ಮಳೆಕಾಲ ಕೂಡಿ ಬೆಟ್ಟ ಎಲ್ಲ ಒಣಗೋಕೆ ಒಂದು ರೂಫ್ ಮಾಡಿ ಇಟ್ಟಿದೆ.
ಹಾಂ ಹೌದು,
ಬೇಕಾದರೆ ಒಂದು 5-6 ಜನಕ್ಕೆ ಬೇಕಾದ್ರೆ ಒಂದು ಚಿಕ್ಕದೊಂದು ಮೀಟಿಂಗ್ ಮಾಡೋದು, <laughs> ಚೆಸ್ ಆಟ ಮಾಡೋದು, ಅದಕ್ಕೆಲ್ಲ ಮಾಡೋದು.
ಕರೆಕ್ಟ್ ಕರೆಕ್ಟ್. ಹೌದು ಹೌದು. ಮನೆ ಅಕ್ಕಪಕ್ಕ ಎಲ್ಲ ಡ್ರ್ಯಾಗನ್ ಫ್ರೂಟ್ ಬೆಳೀತಾ ಇದ್ದೀರಾ?
ಹೌದು.
ಹಣ್ಣು ಬಂದಿತ್ತಾ? ಇಲ್ಲ ಅಲ್ವಾ?
ಹಣ್ಣು ಲಾಸ್ಟ್ ಇಯರ್ ಬಂದಿದೆ.
ಹಾಂ ಹಾಂ
ಅದಕ್ಕೆ ಒಳ್ಳೆ ಸನ್ಲೈಟ್ ಬೇಕು, ನೀರು ಕಡಿಮೆ ಸಾಕು.
ಹೌದು, ಕಡಿಮೆ ಸಾಕು.
ಬೆಳಗು ಕಡಿಮೆ ಆಗಿದ್ರೆ ಇಳುವರಿ ಕಡಿಮೆ ಆಗ್ತದೆ.
ಹೌದು,
ಇದರಲ್ಲಿ ಹೂವಿಲ್ಲ, ಹೂವಿದ್ದರೆ ಇದು ಇತ್ತು ತಾವರೆದು ವಾಟರ್ ಲಿಲ್ಲಿ ಇತ್ತದು.
ಚೆನ್ನಾಗಿರುತ್ತೆ. ಹೌದು.
ಮೊನ್ನೆ ಇತ್ತು ಹೂವು, ಹೋಯ್ತು.
ಹಾಂ ಹಾಂ
ಇದು ನೋಡು, ಎಲ್ಲದಕ್ಕೂ ಕಿಟಕಿ ಮೇಲ್ಗಡೆ ಎಲ್ಲ ಹಾಕಿದೆ.
ಹೌದು.
ಅದು ಔಟ್ಲೆಟು, ಕಾವೆಲ್ಲ ಹೊರಗಡೆ ಹೋಗುತ್ತದೆ
ಹಾಂ ಸರ್. ಹಾಂ ಸರ್. ನಿಮ್ಮ ಮನೆಗೆ ಕಾಲಿಂಗ್ ಬೆಲ್ ಅಲ್ವಾ ಇದು?
ಅದು.
ಹೆಂಗೆ ಕೂಡ ಆಚೆ ಬರ್ತೀರಾ?
ಹೌದು ಹೌದು ಹೌದು.
ಸರಿ ಸರ್, ಬನ್ನಿ.
ಆಮೇಲೆ ಇದೆಲ್ಲ ವೈರಿಂಗ್ ಮಾಡಿದಕ್ಕೆ ಎಲ್ಲಿ ಕಟ್ಟಿಂಗ್ ಇಲ್ಲ, ಒಳಗಡೆ ಎಲ್ಲ ಎಳೆದಿರೋದೆ ವೈರ್ಗಳು.
ಹಾಂ ಹಾಂ ಓಕೆ.
ಹಾಂ ಸರ್.
ಇದು ಮೇಲ್ಗಡೆ ಎಲ್ಲ ಪೇಂಟೆಡ್ ಗ್ಲಾಸ್ಗಳು ಹಾಕಿರೋದು.
ಹಾಂ.
ಅದರಿಂದ ಒಳ್ಳೆ ಡಿಸೈನ್ ಕಾಣ್ತದೆ.
ಓಕೆ.
ಅದು ಡಬಲ್ ಗ್ಲಾಸ್ ಇದೆ. ಇದಕ್ಕೊಂದು ಪೇಂಟ್ ಹಾಕಿ ಅದು ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಇನ್ನೊಂದು ಗ್ಲಾಸ್ ಹಾಕಿದೆ. ಅದರಿಂದ ಜಾಸ್ತಿ ಬೆಳಗು ಬರಲ್ಲ.
ಓಕೆ. ಇದು ಸೈಟ್ ಏನಿದೆ ಸರ್ ಮೆಜರ್ಮೆಂಟು?
ಸೈಟ್ ಇದು 70 ಬೈ 70 ಬರ್ತದೆ.
70 by 70.
ಹೌದು.
ಓಕೆ. ಇಲ್ಲಿಂದ ಇಲ್ಲಿಗೆ ಬಂದರೆ ಇದು ಹಾಲ್ ಥರ,
ಹೌದು, ಇದು ಸಿಟ್ಟಿಂಗ್ ರೂಮ್ ಹಂಗೆ.
Sitting room.
ಇದರಿಂದ ಈಚೆ ಹಾಲ್ ಥರ ಇರ್ತದೆ.
ಅದಾದ ನಂತರ ಇಲ್ಲಿಗೆ ಬಂದರೆ ಇಲ್ಲೊಂದು ಸ್ವಲ್ಪ ಹೈಟ್ ಇದೆ ಜಾಗ.
ಅದು ಹೌದೌದೌದು, ಅದೇ ರೂಮ್ಗಳೆಲ್ಲ ಇರೋದು.
ಅಲ್ಲಿ
ಈ ಮನೆಯೊಳಗೆ ಎಲ್ಲೆಲ್ಲ ಇದೆ ಎಲ್ಲ ಕಡೆ ಇದು ಕಾವು ಇಲ್ಲೇ ಬರುತ್ತೆ.
ಹಾಂ,
ಇಲ್ಲೇ ಬಂದು ಮೇಲ್ಗಡೆ ಸಕ್ಕಾಗಿ ಹೊರಗಡೆ ಹೋಗುತ್ತೆ.
ಮೇಲ್ಗಡೆ ಹೋಗುತ್ತೆ. ಮೇಲ್ಗಡೆ ನೋಡಿದ್ವಲ್ಲ ನಾವು, ಅಲ್ಲಿಂದ ಹೋಗುತ್ತೆ.
ಹೌದು ಹೌದು, ಎಲ್ಲ ವೆಂಟಿಲೇಷನ್ ಬಿಟ್ಟು ಸುತ್ತಮುತ್ತ ವೆಂಟಿಲೇಷನ್ ಬಿಟ್ಟಿದೆಲ್ಲ ಕಾವೆಲ್ಲ ಅಲ್ಲಿ ಹೋಗುತ್ತೆ.
ಹಾಂ ಹಾಂ. ಓಕೆ. ಗಾಳಿ ಬೆಳಕು ತುಂಬ ಚೆನ್ನಾಗಿದೆ ಈ ಮನೆಗೆ.
ಹೌದು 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 ಹೌದು.
ಓಕೆ. ಏನು ಸರ್ ಇದು?
ಇದೆಲ್ಲ ನಮ್ಮ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸು.
ಎಲ್ಲಿ ಪ್ರಾಡಕ್ಟ್ಸು.
ಇದೆಲ್ಲ ನಮ್ಮ ವೈಫರದು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್.
ಹಾಂ ಮೇಡಮ್ ಬನ್ನಿ.
ಸಿ, ಇದು ನಮ್ಮದು ವ್ಯಾಲ್ಯೂ ಅಡಿಷನ್ಸು. ನಮ್ಮ ತೋಟಂದೆ ಇದು ಹಲಸಿನಕಾಯಿ ಎಲ್ಲ ಚಾಕಪಡ
ಹಲಸಿನಕಾಯಿ, ಹಲಸಿನಕಾಯಿ, ಹಲಸಿನ ಹಣ್ಣು.
ಹಲಸಿನ ಹಣ್ಣು ಡ್ರೈ ಮಾಡಿದೆ.
ಹಾಂ ಹಾಂ
ಹಲಸಿನ ಹಣ್ಣು ಬಾರನ್ನು ಹೇಳ್ತಾ ಇದೆ.
ಹಾಂ.
ಅದು ಒಂದು ಪೀಸಕ್ಕೆ ಇದೆ, ಒಂದು ಪೀಸಕ್ಕೆ ಒಂದು 30, 40 ಲೇಯರ್ ಬರುತ್ತೆ.
ಸುಮಾರು 32 35 ಲೇಯರ್ ಬರುತ್ತೆ ಇದು.
ಒಂದೊಂದು. ಓಕೆ.
ಒಂದೊಂದು ಬಾರ್ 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 ಥರ
ಅದೇ ಏನು ಮಾಡೋದಂದರೆ ಹಣ್ಣು ಅದು ಮಿಕ್ಸಿಲಿ ಹೊಡೆದು ಪಲ್ಪ್ ತೆಗೆದು
ಹ್ಞೂ ಹ್ಞೂ.
ಒಂದು ಇದು
ತಿನ್ ಲೇಯರ್ ಆಗ್ತದೆ.
ತಿನ್ ಲೇಯರ್ಗೆ ಒಂದು ಹಾಕ್ಬಿಡುತ್ತೆ.
ಅದು ಒಣ
ಅದು ಡ್ರೈ ಆಗಿದ್ಮೇಲೆ ಇನ್ನೊಂದು ಲೇಯರ್ ಹಾಕ್ತದೆ.
ಹಾಂ
ಡೈಲಿ ಡೈಲಿ ಇಲ್ಲ, ಡೈಲಿ ಒಂದು 5-6 ಸಾರಿ ಹಾಕೋದು.
ಹಾಂ ಹಾಂ
ಒಳ್ಳೆ ಬಿಸಿಲಲ್ಲಿ ಮಡಿಕೊಂಡು ಹಿಂಗೆ ಹಾಕೋದು. ಒಂದು ಲೇಯರು ಡ್ರೈ ಆಗುವ ಇನ್ನೊಂದು ಲೇಯರ್ ಮೇಲೆ ಹಾಕೋದು. ಲೇಯರ್ ಹಾಕಿ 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 30 35 40 ಲೇಯರ್ ಬರ್ತದೆ ಇದು.
ಹಾಂ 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 ಹಾಂ
ಇದು ತೆಗೆದು ನೋಡಿದರೆ ಒಂದೊಂದರಲ್ಲಿ 30 35 40 ಲೇಯರ್ ಇರ್ತದೆ.
ಹಾಂ ಹಾಂ.
ಆಮೇಲೆ ಅದನ್ನು ಪೀಸ್ ಮಾಡಿರೋದು. ಅಷ್ಟು ಡ್ರೈ ಆದಮೇಲೆ ದೊಡ್ಡ ಶೀತಂಗ ಮಾಡ್ತದೆ.
ಇದು ಓಪನ್ ಆಗಿರೋದು ಯಾವುದು ಇಲ್ವಾ?
ಜಾಕ್ ಫ್ರೂಟ್ ಬಾರ್ ಅಂದರೆ
ಹ್ಞೂ. Jack fruit bar.
ನೋಡಿ, ಹಿಂಗೆ ಕಟ್ ಮಾಡೋದು. ಸಿ, ಇದರಲ್ಲಿ ಸುಮಾರು ಲೇಯರ್ಗಳಿದೆ.
ಹ್ಞೂ
ಒಂದೊಂದು ಲೇಯರ್ ಹಿಂಗೆ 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 ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸಿ,
ಓಕೆ. ಓ
ಲೇಯರ್ ಲೇಯರಾಗಿ ಹಾಕೋದು.
ಹಿಂಗೆ ಲೇಯರ್ ಲೇಯರಾಗಿ ಆಗುತ್ತೆ ಇದು.
ಹೌದು. ಹಾಂ ಹಾಂ.
ಇದು ಇದೆ, ಇದು ಬಾರು ಹಿಂಗೆ ಕಟ್ ಮಾಡಿ ಪ್ಯಾಕ್ ಮಾಡಿದೆ.
ಪ್ಯಾಕ್ ಮಾಡಿದ್ದೀರಾ.
ಹೌದು, ಒಂದು ಪ್ಯಾಕೆಟ್ 100.
ಇದೆಷ್ಟು ಇದು ಒಂದು ಪ್ಯಾಕ್ ಇದು? 100.
ಹ್ಞೂ, ಸಾಕು.
ಸಾವಯವ ಸಂತೆಲಿ ಸಿಗುತ್ತೆ.
ಹೌದು ಹೌದು
ಹೌದು ಹೌದು, ಭಾನುವಾರ ಪ್ರತಿ
ಭಾನುವಾರ, ಪ್ರತಿ ಭಾನುವಾರ ಮೈಸೂರಿನಲ್ಲಿ.
ಹೌದು ಹೌದು.
ಸಿಕ್ಕತ್ತೆ ಸಿಕ್ಕತ್ತೆ.
ನೀವು ನಮಗೆ ಅಪ್ಪಮ್ ದೋಸೆ ಹಾಕೊಟ್ರಿ, ಇವತ್ತಿಲ್ಲ ಅಪ್ಪಮ್ ದೋಸೆ.
ಇವತ್ತು ಅಪ್ಪನ ದೋಸೆ ಇಲ್ಲ. ನಾವು ಅದು ಪ್ರೀವಿಯಸ್ಸಲ್ಲಿ ಪ್ರಿಪೇರ್ ಮಾಡಬೇಕು.
ಹೌದು. ಪ್ರತಿ ಭಾನುವಾರನೂ ಸಿಗುತ್ತಾ ಅದು?
ಪ್ರೀವಿಯಸ್ ಡೇಲಿ ಪ್ರಿಪೇರ್. ಪ್ರತಿ ವಾರ ಹೋದ ಸಾರಿ ಪರಾತ ಇತ್ತು, ಬೀಟ್ರೂಟ್ ಪರಾತ ಇತ್ತು.
ಹ್ಞೂ
ಸ್ಟಫ್ಡ್ ಪರಾತ
ನೆಕ್ಸ್ಟ್ ವಾರ ಏನನ್ನು ಇನ್ನೂ ಐಡಿಯಾ ಮಾಡಿಲ್ಲ ನೆಕ್ಸ್ಟ್ ವಾರ.
ಹ್ಞೂ ಹ್ಞೂ. ಓಕೆ.
ಸೊ ಡಿಫ್ರೆಂಟ್ ಆಗುತ್ತೆ.
ಅದೇ ಚೇಂಜ್ ಮಾಡ್ತಾ ಇರ್ತದೆ.
ನಾವು ದಿನ ದೋಸೆ ದಿನ ಅಪ್ಪ ಅಂದರೆ ಬೋರ್ ಆಗುತ್ತಲ್ವ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಸೊ ನಾವು ಡೇ ಎವ್ರಿ ಸಂಡೇ ಚೇಂಜ್ ಆಗುತ್ತೆ.
ಹಾಂ, ಇದೆಲ್ಲ ಸಿಗುತ್ತೆ ಒಟ್ಟಿನಲ್ಲಿ.
ಇದೆಲ್ಲ ಸಿಗುತ್ತೆ.
ಎಲ್ಲ ಅಲ್ಲೇ ಸಿಗುತ್ತೆ.
ಇದು ಜಾಯ್ಕಾಯಿ
ಔಟರ್ಸ್ ಸಿಪ್ಪೆ.
ನಟ್ಬಂಗ್ ಆಪಲ್ ಮೊರಬ.
ಹಾಂ
ಇದು ನಿಮ್ಮ ಇದು ಜಾಯಿಕಾಯಿ ಇದಿಲ್ಲ, ಅದು ಮೊರಬ್ಬ ಮಾಡಿದೆ.
ಆ ಬೀಜದ ಹೊರಗಡೆ ಸಿಪ್ಪೆ ಬರುತ್ತಲ್ವಾ, ಅದೇ
ಇದು ನಮ್ಮದು ಹೊಟ್ಟೆಗೆ ಏನು ತೊಂದರೆ ಇದ್ದರೆ ಇದು 2-3 ತಿಂದರೆ
ಹ್ಞೂ.
ಡೈಜೆಸ್ಟಿವ್ ಪ್ರಾಬ್ಲಮ್,
ಡೈಜೆಸ್ಟಿವ್ ಪ್ರಾಬ್ಲಮ್ ಏನೊಂದು ಕಡಿಮೆ ಆಗುತ್ತೆ.
ಅಜೀರ್ಣ ಆಗಿದ್ರೆ.
ಇದು ಇದು ಜಾಯಿಪತ್ರಿ,
ಇದು
ಜಾಯಿಫಲದು ಪತ್ರಿ
ಜಾಯಿಪತ್ರಿ, ಜಾಯಿಪತ್ರಿ, ಅದು ಜಾಯಿಪತ್ರಿ.
ಪತ್ರೆ. ಓಕೆ.
ಇದು ಜಾಯಿಕಾಯಿ, ಜಾಯಿಕಾಯಿ, ಇದು ಜಾಯಿಕಾಯಿ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ನಿಮ್ಮ ತೋಟದ್ದು?
ಇದೆಲ್ಲ ಇದೆ ನಮ್ಮ ತೋಟ, ಅದೇ ಎಲ್ಲ ನಮ್ಮ ತೋಟದಲ್ಲಿ ಇದು ಹಿಂಗೆ ಪ್ಯಾಕ್ ಮಾಡಿ
ಎಲ್ಲ ಇಲ್ಲದೆ
ಹಾಂ.
ಇದೆಲ್ಲ ಸಖತ್ತು ಸೊಪ್ಪು ಸಂಡೇ ಮಾರ್ಕೆಟಲ್ಲಿ ಸಿಗುತ್ತೆ.
ಹ್ಞೂ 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 ಹ್ಞೂ. ಓಕೆ ಸರ್, ಹತ್ತತ್ತು ರೂಪಾಯಿ ಕಡಿಮೆ ಆಗಲಿಲ್ವಾ ಇದು ಪ್ರೈಸು? ಬೇರೆ ಕಡೆ ಜಾಸ್ತಿ ಅಂತಾರೆ ಇದಕ್ಕೆ.
ಕಡಿಮೆನೇ. ಯಾವುದು?
ಅದೇ ನಮ್ಮದು ಡೈರೆಕ್ಟ್ ಅಲ್ವಾ?
ಹಾಂ.
See, from farmers direct to customers.
Okay.
ಇದು ಅಂಗಡಿಲಿ ಅಂದರೆ ಇದು ಜಾಸ್ತಿ ಆಗುತ್ತೆ.
ಪತ್ರೆ ಜಾಸ್ತಿ ಇದೆ ಜಾಕ ಇದು ಅಂತಾರೆ, ಹಂಗಾಗಿ
ಹ್ಞೂ.
ಅದೇ ಇದು ಕಡಿಮೆ, ಇದು ರೇಟ್ ಕಡಿಮೆ.
ನೀವು. ಹ್ಞೂ, ಕಡಿಮೆ.
ನಾವು ಏನು
ಆನ್ಲೈನ್ ಆದರೆ ಡಬಲ್ ರೇಟ್ ಅದೇ,
ಹಾಂ,
ಕಸ್ಟಮರ್ಸಕ್ಕೆ ಉಪಯೋಗ ನಮ್ಮದೇ from farmers directly to customers ಅಲ್ವಾ?
ಅಂಗಡಿಲಾದರೆ ಡಬಲ್ ರೇಟ್ ಅದೇ.
ಹೌದು
ಸೊ ಮೀಡಿಯೇಟರ್ಸ್ ಇಲ್ಲ, ಮೀಡಿಯೇಟರ್ಸ್ ಇಲ್ಲ.
ಅದು ಈ ಕ್ವಾಲಿಟಿ,
ನಾವು ಈ ಥರ ಕೊಟ್ಟಿದ್ದರೆ
ಈ ಕ್ವಾಲಿಟಿನೂ ಸಿಗಲ್ಲ.
ಹೌದು.
ಅದಕ್ಕೆ ನಾವು ಸ್ವಲ್ಪ ಕಸ್ಟಮರ್ಸ್ ಉಪಯೋಗಿಸಲಿ. ಸೊ ಇದು
ಪೆಪ್ಪರ್
ಅದು ನಮ್ಮಲ್ಲೇ ಬೆಳೆದಿರೋದೆ.
ಪೆಪ್ಪರ್, ಇದು ನಮ್ಮದು ಪೆಪ್ಪರು,
ನಿಮ್ಮಲ್ಲೇ ಬೆಳೆದಿರೋದು.
ಹೌದು ಹೌದು
ಓಕೆ.
ಪೆಪ್ಪರು
ಎಲ್ಲ ತೋಟದಲ್ಲಿ ಬೆಳೆದಿರೋದು.
ಹೌದು.
ಎಲ್ಲ ತೋಟದಲ್ಲಿ ಬೆಳೆದಿದ್ದು. ಇದು 300 ದೂರದಾಳು. ಇದು ನಮ್ಮದು. ಇದು ಏನಂದರೆ ಇದು ವಿಲೇಜ್ ತೊಗರಿ ಬೆಳೆ ವಿಲೇಜ್ ಥರ ಪ್ರಿಪ್ರೇಷನ್
ತೊಗರಿಬೇಳೆ.
ಮಣ್ಣು ಕಟ್ಟಿ ಮಣ್ಣು ಹಾಕ್ತಲ್ವಾ,
ಮಾಡಿದೆ. ಮಣ್ಣು ಕಟ್ಟಿ
ಹಾಂ
ಮಣ್ಣು ಹಾಕಿ ಡ್ರೈ ಮಾಡಿ ಆಮೇಲೆ ಮಿಲ್ಲಿಂಗ್ ಮಾಡಿರೋದು,
ಮಣ್ಣು ಕೈ ಮಾಡಿ ಆಮೇಲೆ ಮಿಲ್ಲಿಂಗ್, ಪೋಲಿಷ್ಡಲ್ಲ, ಅದು ನ್ಯಾಚುರಲ್ ಆಗಿ ಹಂಗೆ ಮಾಡಿದೆ.
ಹಾಂ ಹಾಂ ಹಾಂ. ಓಕೆ.
ನಮ್ಮ ತೋಟದಲ್ಲಿ ಸಾವಯವ ಥರ ಮಾಡಿದೆ.
ಹಾಂ ಸರ್.
ಆಮೇಲೆ ಇದು arrowroot powder. Arrowroot ಅಂದರೆ ಇದು ಗಂಜಿ ತರಿ, ಗಂಜಿ ಮಾಡಿ ಕುಡಿಯೋದು, ಆಮೇಲೆ ರೋಟಿ ಮಾಡ್ಬೋದು, ಅದೇ ಥರ ಮಾಡಿ ತುಂಬ ಚೆನ್ನಾಗಿದೆ ಆರೋ ರೂಟು.
ಅಂಬಳಿ ಮಾಡೋದು, ರೊಟ್ಟಿ ಮಾಡೋದು.
ಓಕೆ.
ಆಮೇಲೆ ಈ ಯೂರಿನರಿ ಪ್ರಾಬ್ಲಮ್ ಈ ಇನ್ಫೆಕ್ಷನ್ ಬಂದಂದರೆ ಅದಕ್ಕೆ ಇದೇ ಬೆಸ್ಟ್ ಮೆಡಿಸಿನ್ ಇದು ಆರೋರೂಟು.
ಹಾಂ. ಓಕೆ
ಇದು jackfruit powder,
okay. Jackfruit powder
ಹೌದು.
jackfruit powder. ಇದು
ಅಲ್ಲ, ಫ್ರೂಟ್ ಆದಮೇಲೆ ಪೌಡ್ರ್ ಮಾಡ್ತೀರಾ?
ಅಲ್ಲಿ ಹಣ್ಣಲ್ಲ, ರೋ
ಫ್ರೂಟ್ ಅಲ್ಲ, ಫ್ರೂಟ್ ಆಗಲ್ಲ, ಕಾಯಿ,
ಕಾಯಲ್ಲೇ ಪೌಡ್ರ್
ರೋ ಕಾಯಿ.
ಕಾಯಿಲೆ
ಮಾಡಿಬಿಡ್ತೀರಾ?
ಹೌದು, ತೊಳೆ ಡ್ರೈ ಮಾಡಿ
ಎಳಸ್ಕಾಯಿ ಎಲ್ಲ ಬೆಳ್ತಿದ್ದ ಕಾಯಿ, ಅದು ಕ್ಲೀನ್ ಮಾಡಿ ಪೀಸ್ ಮಾಡಿ
ಹಾಂ ಹಾಂ. ಒಣಗಿಸಿ
ಇದೇ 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 ಥರ ಸ್ಲೈಸ್ ಮಾಡೋದು.
ಒಣಗಿಸಿ ಪೌಡ್ರ್ ಮಾಡಿ ಇದು ಇದು ಇದೇ ಥರ ಮಾಡಿಬಿಟ್ಟು ಪೌಡ್ರ್ ಮಾಡಿದೆ.
ತೊಳೆ
ಇದೇ ಥರ ಮಾಡಿಬಿಟ್ಟು.
ತೊಳೆ ತೊಳೆ ರೈಸ್ ಸ್ಲೈಸ್ ಮಾಡಿರೋದು.
ಓಕೆ.
ಇದು ನಮ್ಮ ಕೇರಳ ಕಡೆ ಇದು ಬೇಯಿಸಿ ತಿಂತಾರೆ ಜನಗಳು. ನಾವೆಲ್ಲ ಹಸಿನೇ ಬೇಯಿಸಿ ತಿಂತಾರೆ,
ಹಸಿನೇ ಹಸಿನೇ
ಹಾಂ
ಹಸಿ ಬೇಯಿಸಿ ತಿಂತಾರೆ. ಎಲ್ಲ ಕಾಲದಲ್ಲಿ ಹಸಿ ಸಿಕ್ಕಲ್ಲ.
ಹಾಂ.
ಸೊ ಒಣಗಿ ಮಡಗಿ ಆಮೇಲೆ ಇದು ಬೇಯಿಸಿ ತಿಂತಾರೆ.
ಹ್ಞೂ ಹ್ಞೂ. ಓಕೆ.
ಅದೇ ಸೇಮ್ ಥಿಂಗ್ ಪೌಡ್ರ್ ಮಾಡಿ
ಆಫ್ ಸೀಸನಲ್ಲಿ ಬೇಯಿಸು.
ಹ್ಞೂ ಹ್ಞೂ.
ಚಪಾತಿ, ರೋಟಿ, ದೋಸೆ ಎಲ್ಲ ಮಿಕ್ಸ್ ಮಾಡಿ
ಇದನ್ನು ಬೇಯಿಸಿ ಏನು ಮಾಡ್ಬೋದು? ಪಲ್ಯ ಗಿಲ್ಯ ಸಾಂಬಾರು ಎಲ್ಲದಕ್ಕೂ ಯೂಸ್ ಮಾಡ್ಬೋದಾ?
ಹೌದೌದು,
ಎಲ್ಲದಕ್ಕೂ ಯೂಸ್ ಮಾಡೋದು. ನಾವಿದು ಬೇಯಿಸಿ ಹಂಗೆ ತಿಂತಾರೆ, ಒಂದು ತಿಂಡಿ ಥರ ತಿಂತಾರೆ.
ಹಾಂ ಹಾಂ. ಓಕೆ.
ಅದಕ್ಕೆ ಇದು ನಮಗೆ ತಿಂಡಿ
ನಮಗೆ ತಿಂಡಿ
ಅದೇ ನಾವು ಹಲಸಿಂದು ಕಾಯಿನ ಕಟ್ ಮಾಡಿ ತಿಂತೀವಲ್ಲ,
ಅದು ಎಳಸಲ್ಲ ನೀವು ಹೇಳ್ತಾ ಇರೋದು,
ಕಟ್ ಮಾಡಿ ತಿಂತಾರೆ, ಅದು ಎಳಸಲ್ವ?
2 ಸಲ.
ಟೆಂಡ್ರು
ಇದು ಅದಲ್ಲ,
ಹಾಂ ಹಾಂ.
ಪಲ್ಯ ಮಾಡೋದು.
ಇದು
ಇದು ರೈಪಂಡ್ ಫುಲ್ ಮೆಚೂರ್ಡ್,
ಮೆಚೂರ್ಡ್ ಆಗಿರೋದು.
ಬೆಳ್ತಿದೆ, ಬೆಳ್ತಿದೆ.
ಫುಲ್ ಬೆಲ್ಕೆ ಆಗಿರೋದು.
ಈ ಪೌಡ್ರ್ ಏನಕ್ಕೆ ಯೂಸ್ ಮಾಡ್ತಾರೆ?
ಪೌಡ್ರು ಚಪಾತಿ ಮಾಡೋಕ್ಕೆ 1/3 ಈ ಪುಡಿ, 2/3 ಆಟ.
ಹಾಂ ಹಾಂ ಹಾಂ.
ಆಮೇಲೆ ಸೇಮ್ ಥಿಂಗ್ ರೋಟಿ ಮಾಡೋಕ್ಕೆ, ಚಪಾತಿ ಮಾಡೋಕ್ಕೆ, ರೋಟಿ ಮಾಡೋಕ್ಕೆ, ದೋಸೆ ಮಾಡೋಕ್ಕೆ ಎಲ್ಲ ಇದು ಯೂಸ್ ಮಾಡಿದರೆ ಈ ಪೌಡ್ರು ಏನು equivalent to chemotherapy for cancer patients.
ಓಕೆ. ಹ್ಞೂ ಹ್ಞೂ ಹ್ಞೂ. okay.
Chemo ತಗೋತಾ ಇಲ್ವಾ, ಅದಕ್ಕೆ ಈಕ್ವಲೆಂಟ್ ಟು ಕೀಮೋಥೆರಪಿನ ಹೇಳ್ತಾ ಇದ್ದು ರಿಸರ್ಚ್.
ಹಾಂ ಹಾಂ. ಓಕೆ.
ಆಮೇಲೆ ಡಯಾಬಿಟಿಸ್ ಇರೋರ್ಗೆ ಉಪಯೋಗಿಸೋದು, ಅದಕ್ಕೆಲ್ಲ ಕಡಿಮೆ ಇದೆ.
ಡಯಾಬಿಟೀಸ್, BPಗೆಲ್ಲ.
ಅಂದರೆ ಹಲಸಿಂದ ನೋಡಿ ಎಷ್ಟು ಪ್ರಯೋಜನ ಇದೆ. ಹಲಸನ್ನ
ಹೌದೌದು
ಹೌದು ಹೌದು ಹೌದು
ಜಾಸ್ತಿ ಹಾಕೋಬೇಕು ಮರಗಳನ್ನ.
ಹೌದೌದೌದು
ಹೌದು ಹೌದು
ಹಲಸಿನ ಮರಗಳು ಜಾಸ್ತಿ ಹಾಕೊಂಡ್ರೆ ನಾವು
ಹೌದು, ಸಬ್ಸ್ಟಿಟ್ಯೂಟ್ ಮಾಡ್ಬೋದು.
ಈ ಹೌದು
ಗೋಧಿನ ನಾವು ಕಡಿಮೆ ಯೂಸ್ ಮಾಡ್ಬೋದು.
ಕಡಿಮೆ ಯೂಸ್, ಗೋಧಿ ಅಕ್ಕಿ,
ಹೌದೌದು ಹೌದೌದು 20 to 30% use ಮಾಡೋದು.
ಗೋಧಿ ಬದಲು
ಗೋಧಿ ಅಕ್ಕಿ ಎಲ್ಲ ಕಡಿಮೆ ಯೂಸ್ ಮಾಡುವುದು. ಅಂದರೆ ನಮಗೆ ಮೇಕಿ ಏನು ಇದು ಬರಲ್ಲ ನೋಡಿ.
ಇದನ್ನ ಯೂಸ್ ಮಾಡ್ಬೋದು.
ನಾವು ಇಬ್ಬರು ಈಗ 60s, ನಮಗೆ BP ಇಲ್ಲ, ಶುಗರ್ ಇಲ್ಲ, ಯಾವುದು ಕಾಯಿಲೆ ಇಲ್ಲ.
ಹಾಂ ಹಾಂ
ನಾವು ಇದೇ
ನನಗೆ 66, 63.
ಹಾಂ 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 ಹಾಂ.
ನಾವು ಯಾವುದೂ ಇಲ್ಲ, BP Sugar ಯಾವುದು ನಮ್ಗೆ ಇಬ್ಬರಿಗೂ ಇಲ್ಲ.
okay.
ಚೆನ್ನಾಗಿ ಕೆಲಸ ಮಾಡುತ್ತೆ, ಚೆನ್ನಾಗಿ ಊಟ ತಿಂತಾರೆ. ಆಮೇಲೆ ಇದೆಲ್ಲ ನಮ್ಮ
ನಾವು ಆಸ್ಪತ್ರೆಗೆ ಹೋಗೋದು ಪೇಷಂಟ್ಸ್ ವಿಸಿಟ್ ಮಾಡೋಕ್ಕೆ, ಔಷಧಿ ತಗೊಳಕ್ಕಲ್ಲ.
ಹಾಂ ಹಾಂ ಹಾಂ.
ತೋಟವನ್ನು ವಲಯದೆಲ್ಲ ನಾವು ಉಪಯೋಗಿಸ್ ಮಾಡಿಸ್ತಾರೆ.
ಗೊತ್ತಾಯ್ತು.
ನಮ್ಮ
ಏನು ಸರ್ ನೀವು
ಅದೇ ಇಂಪಾರ್ಟೆಂಟು.
ಫುಡ್ಡೇ ನಮ್ಮ ಔಷಧಿ.
ನಿನ್ನೆ ಮೊನ್ನೆಯಿಂದ ತೋಟದಲ್ಲಿದ್ದೀರಾ, 36 ವರ್ಷದಿಂದ ತೋಟದಲ್ಲೇ ಇದ್ದೀರಾ, ನೀವ್ಯಾಕೆ ಆಸ್ಪತ್ರೆಗೆ ಹೋಗ್ತೀರಾ? ಓಕೆ, ಒಂದು ಕೊಡಿ ಮೇಡಮ್ ಸ್ಲೈಸು.
ಅಲ್ಲ ಮುರ್ಸಲ್ಲ.
ಅದೇ
ಇದರಲ್ಲಿ ಶುಗರ್ ಇಲ್ಲ, ಪೌಡ್ರ್ ಯಾವುದೂ ಇಲ್ಲ, ಹಲಸಿನ ಹಣ್ಣು ಮಾತ್ರ. ಬೇರೆ ಜಾಗರಿ ಇಲ್ಲ, ಶುಗರ್ ಇಲ್ಲ, ಬೇರೆ ಯಾವುದು ಪೌಡ್ರು ಇಲ್ಲ. ಅದು ಆ ಹಲಸಿನ ಹಣ್ಣೊಂದು ಆ ಪಲ್ಪು ಮಾತ್ರ, ಬೇರೆ ಯಾವುದೂ ಇಲ್ಲ.
ಮಾರ್ಕೆಟಲ್ಲಿ ಸಿಗುತ್ತಲ್ಲ ಜಿಲ್ಲಿ, ಜಿಲ್ಲಿ ಹೆಂಗಿದೆ ತಾನೆ?
ಮಾವಿನ ಹಣ್ಣು, ಏನು
ಹ್ಞೂ
ಜೆಲ್ಲಿ ಮಾವಿನ ಹಣ್ಣು ಇದೇ ಥರ ಮಾಡ್ತದೆ.
ಮಾವಿನ ಹಣ್ಣು ಇದೇ ಥರ. ಮಾವಿನ ನಮ್ಮ ಮಾವಿನ ಹಣ್ಣು ನಮ್ಮದು ಖಾಲಿಯಾಗಿದೆ. ಮಾವಿನ ಹಣ್ಣು ಬಾರ್ ಇತ್ತು, ಅದು ಖಾಲಿಯಾಗಿದೆ.
ಹ್ಞೂ ಹ್ಞೂ. ಓಕೆ.
ಇನ್ನು ಮಾವಿನ ಸೀಸನ್ ಬರುವಾಗ.
ಜೆಲ್ಲಿ ಅಂದರೆ ಸಾಫ್ಟಾಗಿರ್ತದೆ, ಇದು ಹಾರ್ಡಾಗಿರುತ್ತಲ್ವ?
ಹಾಂ, ಅದು ಹಾರ್ಡ್ ಆಗಿದೆ ಸ್ವಲ್ಪ.
ಹೌದು, ಜೆಲ್ಲಿ ಸಾಫ್ಟಾಗಿರುತ್ತೆ. ಅದರಲ್ಲಿ ಜೆಲ್ಲಿ ಮಾಡ್ತದೆ. ಹಣ್ಣು ಜಸ್ಟ್ ಹಣ್ಣಾಗಿ ಶುರುವಾಗುವಾಗ ಸಿಪ್ಪೆದು ಒಂಥರ ಕವರಿಂಗ್ ಇರುತ್ತಲ್ಲ ನಾರಂಗೆ, ಅದರಲ್ಲಿ ಜೆಲ್ಲಿ ಮಾಡ್ತದೆ.
ಹಾಂ ಹಾಂ. ಓಕೆ.
ಈ ಹಲಸಿನಕಾಯಲ್ಲಿ ಹಲವಾರು ಪ್ರಾಡಕ್ಟ್ಸ್ ಮಾಡ್ತಾಯಿದೆ ಈಗ. 100ಕ್ಕೆ ಮೇಲೆ ಹೆಚ್ಚು ಪ್ರಾಡಕ್ಟ್ಸ್ ಮಾಡ್ತಾಯಿದೆ ಈಗ.
ಮುಂದೆ ಹಲಸಿನಿಗೆ ಜಾಸ್ತಿ ಬೇಡಿಕೆ ಇರುತ್ತೆ, ಹಲಸಿನ ಮರಕ್ಕೆ, ಹಲಸಿನ ಗಿಡಕ್ಕೆ,
ಹೌದೌದು ಹೌದೌದು.
ಹೌದು ಹೌದು,
ಮೊದಲೇನೋ ಬರೀ ಹಣ್ಣು ತಿನ್ನೋದು.
ಹಲಸಿನ ಹಣ್ಣಿಗೆ.
ಅದು ಸುಮಾರು ಔಷಧಿ ವ್ಯಾಲ್ಯೂ ಇದೆ.
ಹೌದು.
ಈ ಟೆಂಡರ್ ಜಾಕ್ ಫ್ರೂಟ್ ಬರ್ತಲ್ವ, ಅದು ಅದರಲ್ಲಿ ಇದು ಅದು ಇನ್ಸುಲಿನ್
ಹಾಂ. ಹ್ಞೂ ಹ್ಞೂ ಹ್ಞೂ.
ಡಯಾಬಿಟಿಕ್ ಪೇಷಂಟ್ಸ್ ಭಾರಿ ಒಳ್ಳೆಯದು.
ಓಕೆ.
ಇದು ಆ ರೆಡ್ ಕಲರ್ ಇರೋದು ಹೊಳ, ಅದು ಹೊಳನೇ.
ಹಾಂ.
ಅದು ಮಧ್ಯೆ ಇರೋದು ಇದು ಬೀಮ್ಸ್ ಹಂಗೆ ಬರ್ತದೆ ಇದು.
ಓಕೆ.
ಅದು 10 ಇಂಚು ಉದ್ದ ಪೀಸ್ಗಳು. ಅದು ನೆಲದಲ್ಲಿ ಮಡಗ್ಬಿಟ್ಟು ಒಂದೊಂದು ರೂಮಲ್ಲಿ ಅಳತೆ ಇಷ್ಟು ಅಷ್ಟಕ್ಕೆ ಮಡಗ್ಬಿಟ್ಟು ಅದ್ರ ಮೇಲೆ 10 ಇಂಚ್ ಅಲ್ಲ 10 mm ಬಾರ್ಗಳಾಕಿ 2:1, ಅದು 2 ಇಂಚು ಅಲ್ಲ ಸಾರಿ 2 ಬಾಣಲಿ ದೊಡ್ಡದು ಮರಳು, ಜಲ್ಲಿ ಅಲ್ಲ ಮರಳು, ದೊಡ್ಡದು ಮರಳು, ಆಮೇಲೆ 1 ಬಾಣಲಿ ಸಿಮೆಂಟು, ಆ ರೇಷಿಯೋದಲ್ಲಿ ಕಾಂಕ್ರೀಟ್ ಮಾಡ್ತದೆ ಅದು, ಪ್ರೀಕಾಸ್ಟ್ ಮಾಡ್ತದೆ.
ಹ್ಞೂ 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 ಹ್ಞೂ.
ಆಮೇಲೆ ಇದು ಕೆಲಸ ಎಲ್ಲ ಆದಮೇಲೆ ಅದನ್ನೇ ಫಸ್ಟ್ ಮೇಲ್ಗಡೆ ಹಾಕಿ ಸ್ಪ್ರೆಡ್ ಮಾಡ್ತದೆ. ಅದ್ರ ಮಧ್ಯೆ ಈ ಮಧ್ಯದು ರೆಡ್ ಕಲರ್ ಬರುತ್ತಲ್ಲ, ಆ ಬ್ಲಾಕ್ಸ್ ಆಗಿಬಿಡುತ್ತೆ.
ಓಕೆ.
ಅದ್ರ ಮೇಲೆ ರಾಡು ಈ ಕೆಂಪು ಬ್ಲಾಕ್ ಬರುತ್ತಲ್ವ, ಅದ್ರ ಮೇಲೆ ಹೀಗೆ ಒಂದು ರಾಡು ಬರ್ತದೆ, ಹೀಗೆ ಒಂದು ರಾಡು ಬರ್ತದೆ, ಅಷ್ಟೇ ಇರೋದು.
ಹ್ಞೂ ಹ್ಞೂ ಹ್ಞೂ.
ಆಗ ಒಂದಡಿ ಒಂದಡಿ ಗ್ಯಾಪಲ್ಲಿ ರಾಡುಗಳಿರೋದು ಕ್ರಾಸಾಗಿ,
ಇದೆಲ್ಲ ಈ ಗ್ಲಾಸ್ ಪೇಂಟಿಂಗ್ ಎಲ್ಲ ನಾವೇ ಮಾಡಿದೆ.
ಆಮೇಲೆ ಕಾಂಕ್ರೀಟ್ ಆಗುತ್ತೆ.
ಹ್ಞೂ, ನೀವೇ ಮಾಡಿರೋದಾ?
ಹಾಂ,
ಓಕೆ.
ಇಲ್ಲಿಗೆ ಆಮ್ಲ ಆಮ್ಲ ವೈನು.
ಹ್ಞೂ
ಇದು ಜಾಯ್ಫಲ್ಲು, ನಟ್ಮೆಗ್ದು ಆಪ್ಳದ್ದು ವೈನು.
ಹ್ಞೂ
ಇದು ಗ್ರೇಪು, ಗ್ರೇಪಲ್ಲೇ ಗ್ರೇಪ್, ಎಸ್ ಗ್ರೇಪು, ಇದು ಗ್ರೇಪ್ ವೈನು.
ಹ್ಞೂ ಹ್ಞೂ
ಇದೆಲ್ಲ ಒನ್ ಇಯರ್ ಪ್ರಿಸರ್ವ್ ಮಾಡಿ ಇಟ್ಬಿಟ್ಟು ಫಿಲ್ಟರ್ ಮಾಡಿ ತುಂಬ ಸುಮಾರು ಟೈಮ್ ಫಿಲ್ಟರ್ ಮಾಡಿ ಇಟ್ಟಿದೆ.
ಹ್ಞೂ ಹ್ಞೂ
ಈಗ ಎಲ್ಲ ಸೇಲ್ಗೆ ರೆಡಿಯಾಗಿದೆ.
1 ಇಯರ್ ಹಿಂದೆ ಮಾಡಿರೋದು ಇದು.
1 ಇಯರ್ ಹಿಂದೆ ಮಾಡಿದೆ.
ಹೌದು,
ಇದನ್ನೆಲ್ಲ ಮಾಡೋಕ್ಕೆ ಪೇಷನ್ಸ್ ಬೇಕು, ಒಂದು
ಬೇಕು.
ಪೇಷನ್ಸ್ ಬೇಕು.
ವರ್ಷ ಕಾಯ್ಬೇಕಲ್ಲ.
ಸಿ, ಇದು ಪಪಾಯ, ಪಪಾಯ ಡ್ರೈ ಮಾಡಿದೆ.
ಹಾಂ,
ಪಪಾಯ ಡ್ರೈ ಮಾಡಿಬಿಟ್ಟು ಹನಿಯಲ್ಲಿ ಹಾಕಿದೆ, ಜೇನುತುಪ್ಪದಲ್ಲಿ ಹಾಕಿದೆ ಇದು.
ಜೇನುತುಪ್ಪ ಇಟ್ಟಿರೋದು.
ಓಕೆ. ಈ ಪಪಾಯ ಎಲ್ಲಿದೆ ಸರ್? ನಾವು ನೋಡಿದ್ವಲ್ಲ ಅದ ನಾಟಿ ಪಪಾಯ.
ಅಪ್ಪ ಅದೇ ಅದೇ ಆ ಮರದೇ. ಹೌದು, ನಾಟಿನೇ, ಪ್ಯೂರ್ ನಾಟಿನೇ.
ಓಕೆ, ಪಕ್ಷಿಗಳು ಹಾಕಿದ ಪಪಾಯ.
ಹೌದೌದು.
₹1 ಇನ್ವೆಸ್ಟ್ ಮಾಡಿಲ್ಲ ನಾವು ಆ ಪಪಾಯಗೆ.
ಇಲ್ಲ ಇಲ್ಲ,
ಇಲ್ಲ ಇಲ್ಲ.
ಒಳ್ಳೆ ಕ್ವಾಲಿಟಿಲಿ ಯಾವುದಕ್ಕೆ ರೋಗನೂ ಇಲ್ಲದೇ ಬೆಳೀತಾ ಇದೆ ಅದು.
ಹೌದು.
ಓಕೆ. ಸಿ, ಇದು ನಾವು ಮಾಮೂಲಿ ಅಲ್ಲಿ ಮಾರ್ಕೆಟಲ್ಲಿ ಸೇಲ್ ಮಾಡಿದ cookies, masala cookies.
ಹ್ಞೂ ಹ್ಞೂ ಹ್ಞೂ
See, I take in the plate.
ತಿರ್ಸಿ plate ತರಲಿ, ಪ್ಲೇಟ್.
ಓಕೆ,
ಅದಕ್ಕೆ ಒಳ್ಳೆ ಡಿಮ್ಯಾಂಡ್ ಅದೇ.
ಅದಿಲ್ಲೇ ಮಾಡ್ತೀರಾ?
ಇಲ್ಲ ಮಾಡೋದೆ.
ಎಲ್ಲ ಇಲ್ಲಿ ಮಾಡಿದೆ
ಹಾಂ ಹಾಂ, ಸಾಕು ಸಾಕು. ಓಕೆ,
ಮಸಾಲ ಕುಕ್ಕೀಸ್. ಸಿ, ಇನ್ನು ನಮ್ಮದು ಇದು
ತಿಂದು ನೋಡಿ ಟೇಸ್ಟ್.
ಕಾಪಿ ಹುಡ್ಕೊಂಡ್ ಕೊಡ್ಕೊಂಡು. ಎಸ್,
ಏನೇನಿದೆ ಸರ್ ಮಿಲೆಟ್ಸು?
ಮಿಲ್ಲೆಟ್ಸು ಸುಮಾರು ಥರ ಮಿಲ್ಲೆಟ್. ನಮ್ಮದು 8 ಮಿಲ್ಲೆಟ್ಸು ಒಟ್ಟಿಗೆ ಪೌಡ್ರ್ ಮಾಡಿ ಇಟ್ಟೆ.
ಓಕೆ.
ಅದು ಫಾಕ್ಸ್ ಮಿಲ್ಲೆಟ್, ರಾಗಿ, ಆಮೇಲೆ ಸುಮಾರು ನಮಗೆ ಹೆಸರು ಬರ್ತಾ ಇಲ್ಲ.
ಹ್ಞೂ
8 ಮಿಲ್ಲೆಟ್ಸ್, 8-9 ಮಿಲ್ಲೆಟ್ಸ್ ಒಟ್ಟಿಗೆ ಅದು ಒಂದು ಪ್ರಪೋರ್ಷ್ನಲ್ಲಿ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಟು.
ಹ್ಞೂ ಹ್ಞೂ ಓಕೆ ಮೇಡಮ್, ಇನ್ನು ಇವೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ
ಇದು ಗ್ರೇಪ್ ಎಕ್ಸ್ಟ್ರಾಕ್ಟ್. ಇದು ಎಳನೀರಲ್ಲಿ ಓಪನ್ ಮಾಡಿ ತೆಗಿಬೇಕಾ?
ಫರ್ಮೆಂಟೇಷನ್ ಮಾಡೇ ಇಟ್ಟಿರೋದು.
ಫರ್ಮೆಂಟ್ ಮಾಡೋಕ್ಕೆ ಇಟ್ಟಿದೆ ಇದು ಎಳನೀರಲ್ಲಿ, ಎಳನೀರು.
ಎಳ್ನೀರು.
ಸಿ, ಇದು ಟೈಮ್ ಆಗಿಲ್ಲ, ಅದಕ್ಕೆ ಇನ್ನು ಓಪನ್ ಮಾಡಿದರೆ ಸ್ವಲ್ಪ ಇದು ಬರುತ್ತೆ, ಅದಕ್ಕೆ ನಾವು ಅದು ಓಪನ್ ಮಾಡಲ್ಲ.
ನೀ 21 ದಿವಸಕ್ಕೆ ಫಿಲ್ಟ್ರಿಂಗ್ ಮಾಡೋದು.
ಸಿ, ಇದು ಹಿರ್ಲೆಕಾಯಿ, ಹಿರ್ಲೆಕಾಯಿ ಡ್ರೈ ಮಾಡಿದೆ.
ಹ್ಞೂ ಹ್ಞೂ ಚಿಟಿ ನೋವು ಆಚೆ
ಹಿರ್ಲೆಕಾಯಿ ಡ್ರೈ,
ಹೌದು.
ಹಾಂ ಅದೇ ಹಿರ್ಲೆಕಾಯಿ ಡ್ರೈ ಮಾಡಿದೆ.
ಹೇಳಿ. ಹ್ಞೂ
ಇದು ಉಪ್ಪಿನಕಾಯಿ ಮಾಡೋಕ್ಕೆ, ಪಿಕ್ಕಲ್ ಮಾಡೋಕ್ಕೆ. ಆಮೇಲೆ ಇದು
ಬಾಳೆಹಣ್ಣು,
ಬಾಳೆಹಣ್ಣು ಡ್ರೈ ಮಾಡಿದೆ, ನಂಜನಗೂಡು ರಸಮಾಲೆ ಡ್ರೈ ಮಾಡಿದೆ.
ನಂಜನಗೂಡು ರಸಬಾಳೆ ಹಣ್ಣು ಡ್ರೈ ಮಾಡಿರೋದು. ಹೌದು
ನಂಜನಗೂಡು ರಸಬಾಳೆ,
ಹೌದು, ಇದು ಪಪ್ಪಾಯ ಡ್ರೈ ಮಾಡಿದೆ.
ಹೌದು ಹೌದು.
ಹಾಂ, ಹನಿ ಹಾಕಿ ಮಿಕ್ಸ್ ಮಾಡಬೇಕು.
ಪಪ್ಪಾಯ ಹನಿ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಎಷ್ಟು ದಿನ ಇಡಬೇಕು?
ಒಂದು ತಿಂಗಳಿದ್ದರೆ ಸಾಫ್ಟ್ ಆಗುತ್ತೆ.
ಇದು ಬೇರೆಯವರು ಮಾಡ್ಕೋಬೋದಲ್ವಾ? ಆ ಹಣ್ಣು ಯಾವ ಒಂದು ಹಂತದಲ್ಲಿರುವಾಗ ಕಟ್ ಮಾಡಬೇಕು?
ಅದು ಸ್ವಲ್ಪ ಕಲರ್ ಬರುವಾಗ
ಹ್ಞೂ
ಅದೇ ಗಟ್ಟಿಯಾಗಿರಬೇಕು, ಸ್ಮೂತ್ ಆಗೋದಕ್ಕೆ ಮುಂಚಿತವಾಗಿ.
ಸ್ವಲ್ಪ ಒಂದು ಗಟ್ಟಿಯಾಗಿರಬೇಕು ಅದು.
ಹಣ್ಣು ಆಗ್ತಾ ಇದೆ ಪಟ್ಟೆ ಹೊಡೆದಿದೆ ಅನ್ನೋವಾಗ.
ಒಂದು ಹೌದು ಹೌದು, ಒಂದು ಸ್ವಲ್ಪ ಕಲರ್ ಬರುತ್ತಲ್ವ,
ಹೌದು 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 ಹೌದು.
ಹ್ಞೂ, ಹೌದು.
ಒಂದು ಲೈನಿಂಗ್ ಕಲರ್ ಬರುತ್ತಲ್ಲ, ಆವಾಗ ಅದು ಕಟ್ ಮಾಡಿ ಸ್ಮಾಲಾಗಿ ಕಟ್ ಮಾಡಿ, ನಮಗೆ ಡ್ರೈಯರ್ ಇದೆ, ಡ್ರೈಯರಲ್ಲಿ ಒಣಗಿಸ್ತಾ ಇದ್ದೀವಿ.
ಹ್ಞೂ, ಇಲ್ಲ ಅಂದರೆ ಬಿಸಿಲಲ್ಲಿ ಒಣಗಿಸಿ.
ಬಿಸಿಲಲ್ಲಿ ಒಣಗಿದರೆ ಆಗತ್ತೆ, ಮತ್ತು ಇದು ಕಲರ್ ಕಡಿಮೆ ಆಗುತ್ತೆ.
ಕಲರ್ ಕಡಿಮೆ ಆಗುತ್ತದೆ,
ಆಮೇಲೆ ಏನು ಈ ಇದು ಚಿಟ್ಟಗಳು ಎಂದೇನು ಬಂದರೆ
ಚಿಟ್ಟಗಳ ಏನಾರ ಬರೀ
ಹ್ಞೂ ಹ್ಞೂ
ಇದು ಸೇಫ್ ಅಲ್ಲ.
ಓಕೆ
ಆಮೇಲೆ ನಾವು ನುಗ್ಗೆ ಸೊಪ್ಪು ಡ್ರೈ ಮಾಡಿ ಒಣಗಿ ಪುಡಿ ಮಾಡಿ ಅದನ್ನು ಪ್ಯಾಕ್ ಮಾಡ್ತೇವೆ. ಇದು ಸ್ಟಾಕ್ ಇಲ್ಲ, ಖಾಲಿ ಆಗಿದೆ, ಇನ್ನು ಮಾಡಬೇಕು.
ಖಾಲಿಯಾಗದೆ ಖಾಲಿಯಾಗದೆ.
ಓಕೆ ಓಕೆ ಮೇಡಮ್, ಇದು ನಿಮ್ಮ ಪರಿಸರ ಸ್ನೇಹಿ ಮನೆ.
ಹಾಗೆ
ಹೌದು,
ಇದು ಪರಿಸರ ಸ್ನೇಹಿ ಕೃಷಿ, ನೈಸರ್ಗಿಕ ಕೃಷಿಯಲ್ಲೇ ಬಂದಿರುವಂಥ
ಐಟಮ್ಸ್ ಎಲ್ಲ
ಬೈ ಪ್ರಾಡಕ್ಟ್ಗಳು.
ಬೈ ಪ್ರಾಡಕ್ಟ್ಸ್ಗಳು.
ಬೈ ಪ್ರಾಡಕ್ಟ್ಸ್.
40 ಎಕರೆನ ಮೇಂಟೈನ್ ಮಾಡೋದು ಒಬ್ಬರೇ ಅಷ್ಟೊಂದು ಈಸಿ ಅಲ್ಲ. ಅಂಥದ್ರಲ್ಲಿ ನೀವಿಬ್ಬರು ಅದನ್ನು ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ಈ ರೀತಿಯಾದ ಒಂದಷ್ಟು ಬೈ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದೀರಾ.
ಹೌದು, ಮಾಡ್ಕೊಂಡು ಹೋಗ್ತಾ ಇದೆ. ಅದೆಲ್ಲ ನಮ್ಮ ಇಂಟ್ರೆಸ್ಟ್ ಮೇಲೆ. ಇಂಟ್ರೆಸ್ಟ್ ಇದ್ದರೆ ಹೆಂಗೆ ಹೆಂಗೆ ಮಾಡಿಸ್ಕೊಂಡು ಹೋಗ್ಬೋದು.
ಹ್ಞೂ,
ಇರೋ ಆಳುಗಳ ಸಪೋರ್ಟಲ್ಲಿ ಮಾಡಿಸ್ಕೊಂಡು, ಇಂಟ್ರೆಸ್ಟ್ ಇಲ್ಲದವ್ರು ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಒಳ್ಳೆ ಇಂಟ್ರೆಸ್ಟ್ ಬೇಕು. ಸುಮ್ಮನೆ ಅಲ್ಪ ಸ್ವಲ್ಪ ಇದೆಲ್ಲ ಆಗಲ್ಲ, ಒಳ್ಳೆ ಇಂಟ್ರೆಸ್ಟ್ ಬೇಕು.
ಹೌದು.
ಅದು ಕನ್ನಡದಲ್ಲಿ ಹೇಳಿದ್ರೆ ಅದ್ರ ಮೇಲೆ ಒಂದು ಹುಚ್ಚಿರಬೇಕು.
ಹಾಂ, ಹುಚ್ಚಿರ್ಬೇಕು ಅದ್ರ ಮೇಲೆ.
ಹೌದು.
ಅದು ಅಗ್ರಿಕಲ್ಚರ್ ಅಂದರೆ ಪ್ಯಾಷನ್, ಪ್ಯಾಷನ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಏನಂದರೆ ಇಟ್ಬಿಟ್ಟು ಇಟ್ಬಿಟ್ಟು ಹೋಗಿದರೆ
ನಾವು ಆಚೆ ಹೋದ್ರಲ್ಲಿ ಹೊರಗಡೆ ಒಳಗಡೆ ಇದ್ರಲ್ವೇ ಒಂದಿಲ್ದವರೆ ಯಾವಾಗಲೂ ಒಂದಿಲ್ದವ್ರೆ ಇನ್ನೊಂದು ಕೆಲಸ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಇಂಟ್ರೆಸ್ಟ್ ಇಲ್ಲದವ್ರಿಗೆ ಯಾವುದು ಕೆಲಸನೂ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಯಾವುದೂ ಇಲ್ಲ. ಆಳುಗಳಕ್ಕೆ ಅನ್ನೋ ಏನಾದ್ರು ಮಾಡ್ಕೊಂಡು ಇದು ಮಾಡ್ಕೊಂಡು ಅದು ಮುಗೀತು ಅಷ್ಟೇ.
ಹೌದು.
ಅವ್ರು ಹೋಗಿ ಏನಾರು ಮಾಡ್ತಾರೆ.
ಈಗ ಒಂದು ಮಾತಿದೆ, ಹುಟ್ಟಾಗಿಂದ ರೈತರಾದವರು ನ್ಯಾಚುರಲ್ ಫಾರ್ಮಿಂಗ್ ಮಾಡಲ್ಲ.
ಹೌದೌದು
ಈಗ ಎಲ್ಲೋ ಮಧ್ಯದಲ್ಲಿ ಬಂದವರು, ಕೆಲಸ ಬಿಟ್ಟು ಬಂದವರು, ಇಲ್ಲ ಎಲ್ಲೋ ದುಡಿದು ಸಂಪಾದನೆ ಮಾಡಿ ಸೈಟ್ ಇದು ಜಾಗ ತಗೊಂಡು ಅಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾರೆ ಅಂತ. ಆದರೆ
ಹೌದು.
ಹೌದು
ನಿಮ್ಮ ಮಾತು ಹಂಗಲ್ಲ, ನೀವು ತದ್ವಿರುದ್ಧ. ನೀವು ಹುಟ್ಟಾಗಿಂದ ರೈತರು, ನೀವು ರೈತರು ಕೆಲಸ ಬಿಟ್ಟು ಇನ್ನೇನು ಮಾಡಿಲ್ಲ.
ಹೌದು ಹೌದು ಹೌದು. ಇಲ್ಲ
ವ್ಯವಸಾಯ, ಕೃಷಿ, ಭೂಮಿ ಇದು ಬಿಟ್ಟು ಇನ್ನೇನು ಮಾಡಿಲ್ಲ.
ಇಲ್ಲ ಇಲ್ಲ.
ಹಂಗಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಆ ಮಾತಿಗೆ ನೀವು ತದ್ವಿರುದ್ಧ.
ಹೌದೌದು. ನಾವು ಇದೇ ಇಂಟ್ರೆಸ್ಟು.
ಹಾಂ ಹಾಂ
ನಾವು ಬೇರೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀನಿ ಅಲ್ಲಿ ನಾವು ಅದಕ್ಕೆ ಹೋಗಲ್ಲ.
ಹಾಂ ಹಾಂ
ಅಲ್ಲಿ ಇದರಲ್ಲಿ ಸುಮಾರು ಕಷ್ಟಪಾಡಿದೆ, ಕಷ್ಟಪಾಡಿಲ್ಲ ಅಂದರೆ ಹೇಳೋಕ್ಕಾಗಲ್ಲ, ಕಷ್ಟಪಾಡಿದೆ.
ಓಕೆ.
ನಮಗೆ ಟೈಮಿಗೂ ದುಡ್ಡು ಸಿಕ್ಕಲ್ಲ, ಟೈಮಿಗೂ ಮಾರ್ಕೆಟಿಗೆ ಸಿಕ್ಕಲ್ಲ, ನಮ್ಮದು ಪ್ರಾಡಕ್ಟ್ಸು ಬೆಲೆ ಸಿಕ್ಕಲ್ಲ, ಅದೇ ಥರ ಎಲ್ಲ ಇತ್ತು.
ಹ್ಞೂ ಹ್ಞೂ
ಈಗ ಅಗ್ರಿಕಲ್ಚರಲ್ಲಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ, ನಮ್ಗೆ ಖಂಡಿತ ಬರ್ತಾ ಇದೆ ಈಗ.
ಜನಗಳಿಗೆ ಒಂದು ಅವೇರ್ನೆಸ್ ಬರ್ತಾ ಇದೆ. ಅದು ನ್ಯಾಚುರಲ್ ಪ್ರಾಡಕ್ಟ್ಸ್ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಬರ್ತಾ ಇದೆ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ
ಒಂದು 20 ವರ್ಷ ಅಲ್ಲ, ಒಂದು 10 ವರ್ಷ ಮುಂಚೆ ಕೂಡ ಕಾಯಿ ಇಟ್ಟು ಇಡುವ ತೆಂಗಿನಕಾಯಿ ನಾವು ಗುಂಡ ಮಾಡಿ ಇಟ್ಟು ಬಲ್ಕ್, ಆಮೇಲೆ ತಗೊಳ್ಳೋಕೆ ಜನ ಇಲ್ಲ.
ಹ್ಞೂ ಓಕೆ.
ನೋಡಿ ಎಷ್ಟು ಮೂರು ತಿಂಗಳು, 2.5 ತಿಂಗಳು, 3 ತಿಂಗಳಕ್ಕೆ ಒಂದು ಸರಿ ಕಟ್ ಮಾಡಿ ಇಟ್ಬಿಟ್ಟು ತಗೊಳ್ಳೋಕ್ಕೆ ಜನಗಳಿಲ್ಲ ಅಂದರೆ ರೇಟೇ ಕಡಿಮೆ, ರೇಟೇ ಕಡಿಮೆ, ತಗೊಳ್ಳೋ ಜನಗಳಿಲ್ಲ.
ವ್ಯಾಪಾರಿಗಳೇ ಇಲ್ಲ.
ತುಂಬ ಕಷ್ಟ, ರೈತರಿಗೆ ಕಷ್ಟಪಡೋದು, ಕಷ್ಟಪಾಡಿತ್ತು, ಕಷ್ಟಪಾಡಿಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಕಷ್ಟಪಾಡಿತ್ತು.
ಹೌದು
ಅದು ರೆಗ್ಯುಲರ್ ಇನ್ಕಮ್ ಇಲ್ವಲ್ಲ.
ಹೌದು.
ಈಗ 3 ತಿಂಗಳಿಗೊಂದು ಸಾರಿ, 4 ತಿಂಗಳಿಗೊಂದು ಸಾರಿ ಇನ್ಕಮ್ ಬರೋದು.
ಅದೇ ಥರ ಎಲ್ಲ ಇದೆ.
ಹ್ಞೂ ಹ್ಞೂ
ಈ ಈಗ ಕೆಲಸಕ್ಕೆ ಹೋಗೋರ್ಗೇನೋ ಅಲ್ಲ, ಈ ಎಂಪ್ಲಾಯ್ಮೆಂಟ್ ಗೌರ್ಮೆಂಟ್ ಕೆಲಸನೋ ಕಂಪನಿ ಕೆಲಸಕ್ಕೆ 30ನೇ ತಾರೀಕು ಅದು 1ನೇ ತಾರೀಕು ಕೈಗೆ ದುಡ್ಡು ಬರ್ತದೆ.
ಹ್ಞೂ ಹ್ಞೂ ಹೌದು, ನಿಮ್ಗೆ ಹಂಗಲ್ಲ, ಕರೆಕ್ಟ್.
ನಮ್ಗೆ ಹಂಗಲ್ವಲ್ಲ, 3 ತಿಂಗ್ಳಿಗೊಂದು ಸಾರಿ, 4 ತಿಂಗಳು ಅದು ಏರ್ಪೇರ್ ಬರ್ತದೆ.
ಹೌದು.
ಯಾವುದೋ ಒಂದು ಆವ್ರೇಜ್ ಹೇಳೋಕ್ಕಾಗಲ್ಲ. ಇವತ್ತು 10 ಬೇಕಾದ್ರೆ ಸಿಕ್ಕೋದು, ನಾಳೆ 2 ಬೇಕಾದರೆ ಸಿಕ್ಕೋದು, ಅಷ್ಟು ಡಿಫ್ರೆನ್ಸ್ ಬಂದೇ ಬರ್ತದೆ.
ಹ್ಞೂ ಹ್ಞೂ ಹೌದು.
ಮೈಸೂರು ಮೈಸೂರು ಮೈಸೂರು
ಮೈಸೂರು ವಿಜಯನಗರ
ಮೈಸೂರಿನ ವಿಜಯನಗರದಲ್ಲಿ
ವಿಜಯನಗರ, ಹೌದು.
ಸೆಕೆಂಡ್ ಸ್ಟೇಜಲ್ಲಿ ಸಿಗುತ್ತೆ.
ಸೆಕೆಂಡ್ ಸ್ಟೇಜಲ್ಲಿ ನಡೆಯುತ್ತಲ್ಲ ಆ ಒಂದು ಭಾನುವಾರದ ಸಾವಯವ ಸಂತೆ ಸಖತ್ ಸೊಪ್ಪು, ಅಲ್ಲಿ ನೀವು ಸಿಗ್ತೀರಾ.
ಸಖತ್ತು ಸೊಪ್ಪನ್ನು ಹೇಳ್ತಾ ಇದ್ದೆ. ಹೌದು.
ಹೌದೌದು, ಎಲ್ಲ ಐಟಮ್ಸು ಸಿಗುತ್ತೆ, ಎಲ್ಲ ಎಲ್ಲ ಸಿಗುತ್ತೆ.
ಅಲ್ಲಿ ಇವೆಲ್ಲವೂ ಕೂಡ ಸಿಗುತ್ತೆ. ನಿಮ್ಮ ತೋಟದಲ್ಲಿ ಏನೇನು ಸಿಗುತ್ತೆ ಅದೆಲ್ಲವೂ ಸಿಗುತ್ತೆ ವಾರ ವಾರ.
ಹೌದೌದು.
ಓಕೆ, ನಿಮ್ಮನ್ನು ನೋಡಬೇಕು ಅಂತಂದರೆ
ಕಾಯಿಗಳು, ಹಣ್ಣುಗಳು, ತರಕಾರಿ, ಸೊಪ್ಪುಗಳು, ಮಲ್ಲಿ
ಹ್ಞೂ ಹ್ಞೂ
ಹಲಸಿನ ಹಣ್ಣು, ಹೌದು, ಎಲ್ಲ ಸಿಕ್ಕುತ್ತೆ,
ಹಲಸಿನ ಹಣ್ಣು, ನಮ್ಮ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸು, ಮತ್ತು
ಓಕೆ
ಎಲ್ಲ ಸಿಕ್ಕುತ್ತೆ.
ತಿಂಡಿ ಗುಡಿ ಸಿಗುತ್ತೆ. ಅದು ಭಾನುವಾರ ಚೇಂಜ್ ಆಗುತ್ತಾ ಇರ್ತದೆ.
ಓಕೆ ಓಕೆ ಸರ್, ಓಕೆ. ಅಕಸ್ಮಾತ್ ಇವ್ರನ್ನ ಏನಾದ್ರು ನೋಡಬೇಕು ಅಂತಂದರೆ ಭಾನುವಾರದ ಸಖತ್ ಸೊಪ್ಪು ಒಂದು ಮಾರುಕಟ್ಟೆಯಲ್ಲಿ ಮೀಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹೌದೌದು ಹೌದು.
Thank you sir.
ಆಯಿತು ಆಯಿತು, thank you so much, thank you.
Thank you.